ಪ್ರೀತಿಯ ವೀಕ್ಷಕರಿಗೆಲ್ಲ ಆತ್ಮೀಯ ಸ್ವಾಗತ ಮತ್ತು ನಮಸ್ಕಾರ. ವೀಕ್ಷಕರೇ, ಇವತ್ತು ನಮ್ಮೊಡನಿದ್ದಾರೆ ಕರ್ನಾಟಕ ರಾಜ್ಯ ಮಟ್ಟದ ಒಂದು ವೀರರಾಣಿ ಕಿತ್ತೂರು ಚೆನ್ನಮ್ಮ ಮಹಿಳಾ ಪ್ರಶಸ್ತಿಯನ್ನು ಪಡೆದಿರತಕ್ಕಂಥ ಕ್ರಿಯಾಶೀಲರು ಮತ್ತು ಈ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರುವಂತಹ ಡಾಕ್ಟರ್ ವಿಶಾಲಾಕ್ಷಿ ಕರಡಿಯವರು. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ಸರ್ ನಮಸ್ಕಾರ ಸರ್.
ವಿಶಾಲಾಕ್ಷಿ ಕರಡಿಯವರು ನಮ್ಮ ಭಾಗದಲ್ಲಿ ಬಹಳ ಬಹುಮುಖ ವ್ಯಕ್ತಿತ್ವದವರು ಮತ್ತು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇರುವವರು. ನಾರಿ ಶಕ್ತಿ ರಾಷ್ಟ್ರಶಕ್ತಿ ಅನ್ನುವ ಹಾಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಮಹಿಳೆಯರ ಅಭ್ಯುದಯಕ್ಕಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರುವವರನ್ನ ಪರಿಗಣಿಸಿ ಅದು ಬಹುಮುಖ ಆಯಾಮಗಳಲ್ಲಿ ಕೆಲಸ ಮಾಡ್ತಿರುವವರನ್ನ ಗುರುತಿಸುವಂತ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಅದರಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಪ್ರಶಸ್ತಿ ಅಂದ್ರೆ ಬಹಳ ಪ್ರತಿಷ್ಠಿತ ರಾಜ್ಯದ ಮಟ್ಟದ ಒಂದು ಪ್ರಶಸ್ತಿ. ಈ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಮೇಡಮ್, ನಿಮ್ಗೆ ಏನು ಅನಿಸ್ತಾ ಇದೆ ಈ ಪ್ರಶಸ್ತಿ ಬಂದಾಗ?
ಸಹಜವಾಗಿ ಇದೆಯಲ್ಲ ಇದು ಪ್ರಶಸ್ತಿ ಬಂದಾಗ ನಾನು ಒಂದು ಐದು ನಿಮಿಷ ಶಾಕ್ ಆದೆ.
ಆ, ಯಾಕೆ?
ಏನಂದ್ರೆ ಆಶ್ಚರ್ಯವಾಯ್ತು, ಎಷ್ಟೋ ಜನರು ಇದಕ್ಕೆಲ್ಲ ಅಪ್ಲೈ ಮಾಡಿದ್ದಿತ್ತು.
ಹೌದು,
ಅಂತ ಇದ್ರೊಳಗೆ ನನಗೆ ಇದೊಂದು ವೀರರಾಣಿ ಅಂತ ಸ್ಪೆಷಲ್ ಆಗಿ ಪ್ರಶಸ್ತಿ ಸಿಕ್ಕಿದೆ ಅಂದ್ರೆ, ಹಾ ಈ ವಯಸ್ಸಿನಲ್ಲಿ ನನಗೆ ಇಂಥ ಒಂದು ಮಹಾನ್ ಪ್ರಶಸ್ತಿ ಸಿಕ್ಕಿದೆ ಅಂದ್ರೆ ನಾನು ಅವತ್ತಲೇನೆ ದೇವರಿಗೆ ಹೇಳಿದೆ, ಒಳ್ಳೆ ಪ್ರಶಸ್ತಿ ಸಿಕ್ಕು, ನಾನು ಒಳ್ಳೆ ಒಂದು ನನ್ನ ಇಲ್ಲಿಯವರೆಗೆ ಮಾಡಿದಂಥ ಸಾಧನೆಗೆ ಸಿಕ್ಕಿದೆ ಅಲ್ಲ ಅನ್ನೋಂಥದ್ದು. ಈಗಾದರೂ ತುಂಬಾ ಖುಷಿ ಆಯ್ತು.
ಅಂದ್ರೆ ಯಾವುದೇ ನಿರೀಕ್ಷೆ ಮಾಡಿರ್ಲಿಲ್ಲ ಅಂತ.
ಇಲ್ಲ, ನಿರೀಕ್ಷೆ ಅಂತೂ ಇರ್ಲೇ ಇಲ್ಲ ನನಗೆ ಅಲ್ಲಿ. ನಾನು ಮಾಡುವಂಥ ಅಪೇಕ್ಷೆಗಳು ಬಹಳ ಇದಾವೆ, ಮಾಡ್ಬೇಕು, ಅದು ಮಾಡ್ಬೇಕು, ಇದು ಅದನ್ನ ನಿರೀಕ್ಷೆ ಮಾಡ ನಿರೀಕ್ಷೆ ಮಾಡಿ ಅಪೇಕ್ಷೆ ಮಾಡಿರಲಿಲ್ಲ ಅಲ್ಲಿ ನಾನು.
ಹೌದು. ಆದ್ರೆ ವಿಶಾಲಾಕ್ಷಿ ಕರಡಿಯವರು ಟ್ವೆಂಟಿ ಫೋರ್ ಇಂಟು ಸೆವೆನ್, ಯಾಕಂದ್ರೆ ಈ ಸಮಾಜದೊಟ್ಟಿಗೆ ಅವಿನಾಭಾವ ಸಂಬಂಧವನ್ನು ಇಟ್ಟುಕೊಂಡು ಕೆಲಸ ಮಾಡಿದವರು. ಆ ಮಹಿಳೆಯರ ಒಂದು ಅಭ್ಯುದಯಕ್ಕಾಗಿ ಈ ಸಮಾಜದಲ್ಲಿ ಒಂದು ಪರಿವರ್ತನೆಯನ್ನು ತರಬೇಕನ್ನೋ ಕೆಲಸ ಮಾಡಿದವರು.
ನಿಜ ಸರ್.
ಈ ಒಂದು ಪ್ರಶಸ್ತಿಗೆ ಮುಖ್ಯವಾದ ಮಾನದಂಡ ಏನು, ಯಾವ ಕಾರಣಕ್ಕಾಗಿ ನಿಮ್ಗೆ ಸಿಕ್ತು ಅಂತ?
ಪ್ರಶಸ್ತಿ ಇದೆ ಅಂತ ಗೊತ್ತಾಯ್ತು ಸರ್ ಇಲ್ಲಿ ನಮ್ಮ ಗುಲ್ಬರ್ಗ ಅಧಿಕಾರಿಗಳಿಂದ.
ಹ
ಆಗ ನಾನು ಕೇಳಿದವ್ರಿಗೆ, ಇದು ಯಾ ಯಾವ ಯಾವ್ದು ಯಾವುದಕ್ಕೆ ಯಾತಕ್ಕೆ ನೀವು ನಮಗೆ ಕೊಡ್ತಾ ಇದ್ದೀರಿ, ಎದಕ್ಕೆ ಅಪ್ಲಿಕೇಶನ್ ಇದು ಮಾಡ್ತಾ ಇದ್ದೀರಿ, ನಮ್ಮ ಕಡೆಯಿಂದ ಅರ್ಜಿ ಸಲ್ಲಿಸಬೇಕು ಅಂತಂದಾಗ, ಮೇಡಮ್ ಈ ಥರ ಸಾಹಿತ್ಯ, ಆಮೇಲೆ ನಿಮಗೆ ಶಿಕ್ಷಣ, ವೃತ್ತಿಯಲ್ಲಿ ನೀವೇನೇನು ಮಾಡಿದಿರಲ್ಲ, ಕಲಾ, ಅವೆಲ್ಲದಕ್ಕೂ ವೃತ್ತಿ, ವೃತ್ತಿಪರ, ಈ ಥರ ಎಲ್ಲ ಅವರೆಲ್ಲ ಹೇಳಿದ್ರು.
ಕೊಡ್ತೀವಿ. ಹ ಹಾ
ಇದ್ರಲ್ಲಿ ನಿಮ್ದು ಯಾವ್ದಿದೆ ನೋಡ್ರಿ, ನಿಮ್ಗೆ ಇಂಟ್ರೆಸ್ಟ್ ಯಾವ್ದಿದೆ ಅದು ಮಾಡೋ. ಸರ್ ನನಗೆ ಇಂಟ್ರೆಸ್ಟ್ ಅಂತ ಇಲ್ಲ, ಇವೇನು ಹೇಳಿದಿರಲ್ಲ ನನ್ನ ಲೈಫ್ನಲ್ಲಿ, ನನ್ನ ಜೀವನದಲ್ಲಿ ಮಾಡ್ತಾನೆ ಬಂದಿದ್ದೀನಿ ಎಲ್ಲದನ್ನು, ನಾನು ಹೇಗಿದೆ ಇದೆ ಇದೆ ಅಂತ ಹೇಳಿ ಅನ್ನೋಂಥದ್ದಕ್ಕೆ ಅವ್ರು ತುಂಬಾ ವಿಚಿತ್ರ. ಮೇಡಮ್ ನೀವೇನು ಬರ್ತೀರ ಬರೀರಿ ಅಂದ್ರೆ ನಾನು ಏನಿತ್ತಲ್ಲ ಎಲ್ಲಾನು ಹಾಕಿ ಬರೆದು ಕೊಟ್ಬಿಟ್ಟೆ. ಅದಕ್ಕೆಲ್ಲ ಸಂಕ್ಷಿಪ್ತವಾಗಿ ವಿವರ ಕೇಳಿದ್ರು, ಯಾಕೆ ಏನು ನಿಮ್ಮ ಶಿಕ್ಷಣ ಅಂದ್ರೆ ಏನು, ಸಾಹಿತ್ಯ ಅಂತ. ಸೊ ಅದನ್ನೆಲ್ಲ ನಾನು ಮಾಡಿದೆ, ಕೊಟ್ಟೆ, ಅವ್ರಿಗೆ ಹಾಂ ಆಯ್ಕೆ ಆದೆ ನಾನು.
ಅಂದ್ರೆ ಒಂದು ನಿಮ್ಮ ಪ್ರಶಸ್ತಿಗೆ ನೀವು ಆಯ್ಕೆ ಆದ್ರಿ, ಬಹಳ ನಿರೀಕ್ಷಿತವಾಗಿ ಬಂದ ಪ್ರಶಸ್ತಿ ಮತ್ತೆ ಅರ್ಹರಿಗೆ ಸಂದ ಪ್ರಶಸ್ತಿ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಭಾಳ ಹಾಂ ಹಾಂ ಸರ್ ಸರ್
ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಹಿಳಾ ಅಸ್ಮಿತೆಯ ಬಗ್ಗೆ, ಮಹಿಳಾ ಒಂದು ಸಬಲೀಕರಣದ ಬಗ್ಗೆ ತುಂಬಾ ಕೆಲಸ ಮಾಡಿದವರು.
ಹಾಂ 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 ಹ್ಞೂ
ಏನೇನು ಪ್ರಶಸ್ತಿಯಲ್ಲಿ ಏನೇನಿತ್ತು?
ಅದೇ ಹೇಳಿದ್ನಲ್ಲ ನನಗೆ ಸಾಹಿತ್ಯ, ಕಲೆ, ಶಿಕ್ಷಣ, ಆಮೇಲೆ ಘಟನೆಗಳೇನಾದರೂ ಆದರೆ ನೀವು ಅದಕ್ಕೆ ಏನು ಸ್ಪಂದಿಸಿದ್ರಿ ಅನ್ನುವಂಥದ್ದು ಮಾತುಗಳೆಲ್ಲ ಇದ್ದು. ಅದಕ್ಕೆ ನಾನು ಎಲ್ಲ ಘಟನೆ, ನಾನೇ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಘಟನೆ ಅಂದರೆ ನಮ್ಮ ನಾನು ಮಹಾವಿದ್ಯಾಲಯದಲ್ಲಿ ಇದ್ಬೇಕಾದ್ರೆ ಪಿಕ್ನಿಕ್ ಕರ್ಕೊಂಡೋಗಿದ್ದೆ ಹುಡುಗಿಯರಿಗೆ, ಮಹಿಳಾ ಕಾಲೇಜು ಪಿಕ್ನಿಕ್ ಕರ್ಕೊಂಡು ನಾರಾಯಣಪುರ ಡ್ಯಾಮ್ ಕರ್ಕೊಂಡೋಗಿದ್ದೆ ಸರ್.
ಹಾ ಹಾ ಹಾ
ಹಾ ವಿಚಿತ್ರ ಅಂದರೆ ನಾನು ಹೇಳಿದ್ವಿ ಸ್ಟಾಫ್ ಎಲ್ಲ, ನೋಡಿ ಅಲ್ಲಿ ಕಲ್ಲು ಬಂಡೆ ಜರಿತಾ ಇದೆ, ಹೋಗ್ಬೇಡಿ ನೀವು ಇಲ್ಲೇ ಕೂತ್ಕೊಳ್ಳಿ, ನಾವು ಇಲ್ಲಿ ಕೂತ್ಕೊಂಡ್ವಿ. ಒಂದು ಹುಡುಗಿ ಹೋಗಿ ಜರಿದ್ ಬಿಟ್ಲು ಸರ್ ಒಳಗೆ, ಪೂರ್ತಿ ಹೋದ್ಲು ಅವಳೊಬ್ಳು.
ಹಾ ಹಾ ಏನ್ ಮಾಡಿದ್ರಿ ಅವಾಗ?
ಏನಂದ್ರೆ ಇನ್ನೊಬ್ಳು ಹುಡುಗಿ ಚೀರ್ತಾ ಅಲ್ಲಿ ಹೋದ್ಲು, ಅವಳು ಅವಳು ಸೆರಗಿಡಿದ್ಲು, ಅವಳು ಅರ್ಧ ಹೋದ್ಲು ಸರ್, ಇನ್ನೊಬ್ಳು ಹೋದ್ಲು ಅವಳು ಜಡೆ ಹಿಡಿದ್ಲು.
ಓಹೋ ಹೋ
ಸೊ ನಾನು ಚೀರ್ತಾ ಹೋಗಿ ಅವಳು ಜಡೆ ಇನ್ನೊಬ್ಳು ಸೆರಗಿಡಿದು ಎಳಿದೆ ಸರ್. ನನ್ನ ಮೇಲೆ ಮೇಲೆ ಎಳೆದು ಎಳೆದು ಬಂದು ಅವಳು ಪೂರ್ತಿ ನೀರು ಕುಡಿದಿದ್ಲು, ಮೂರನೇದು ತಳಗಿದ್ದವಳು ಪೂರ್ತಿ ಕೆಳಗಿದ್ದವಳು ತೆಗೆದು ಮತ್ತೆ ಅವಳಿಗೆಲ್ಲ ಟ್ರೀಟ್ಮೆಂಟ್ ಏನು ಕೊಡಬೇಕು ಆ ಥರ ನಾವು ಟ್ರೀಟ್ಮೆಂಟ್ ಕೊಟ್ಟು ಸರಿಯಾಗಿ ಮಾಡಿ ಕೊಟ್ವಿ.
ಹೋ ಹೋ ಹೋ.
ಇಂಥ ಘಟನೆಗಳು ಭಾಳ ಅದು.
ಅಂದ್ರೆ ಒಂದು ಸಾಹಸ ಪ್ರವೃತ್ತಿ ಇದು, ಯಾಕಂದ್ರೆ ಇಂಥ ಅಪಾಯಕಾರಿ ಸನ್ನಿವೇಶದಲ್ಲಿ ಅವರನ್ನು ರಕ್ಷಣಾತ್ಮಕ ನೆಲೆಯಲ್ಲಿ ಪಾರು ಮಾಡಿರೋದು ಅಂತ.
ಹಾಂ ಹಾಂ ಪಾರ್
ಈ ಪ್ರಶಸ್ತಿ ಒಟ್ಟಿಗೆ ಏನಿತ್ತು, ನಗದು ಪುರಸ್ಕಾರ ಮತ್ತು ಏನೇನಿದೆ ಅಂತ?
ಇದಕ್ಕೆ ನಮಗೆ ಈ ಪ್ರಶಸ್ತಿ ಜೊತೆಗೆ ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿ ನಮಗೆ ನಗದಿದೆ ಸರ್.
ನಗದು. ಹ್ಮ್ ಯಾರು ಪ್ರಶಸ್ತಿಯನ್ನು ಕೊಟ್ಟವರು?
ಇದಕ್ಕೆ
ಹೇಗೆ?
ನಮಗೆ ನಮ್ಮ ಮಹಿಳಾ ಮತ್ತು ಕಲ್ಯಾಣ ಅಭಿವೃದ್ಧಿಯ ಸಚಿವೆ ಆದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮಗೆ ಈ ಪ್ರಶಸ್ತಿಯನ್ನು ಕೊಟ್ಟರು ಸರ್. ತುಂಬ ಒಳ್ಳೆಯ ಸಚಿವರು. ಅವರನ್ನು ನೋಡಿದರೆ ನಾವಿನ್ನು ಭಾಳ ಕಲಿಬೇಕನ್ನೋ ಅನ್ನಿಸ್ತಾ ಇದೆ. ಅವ್ರ ಮಾತಿನಲ್ಲಿ ಭಾಳ ನೇರ, ಸಹಜ, ಆತ್ಮೀಯವಾಗಿತ್ತು. ಅವ್ರು ಹೇಳ್ತಾ ಇದ್ರು, ನಾನು ಇಷ್ಟೇ ಕಲ್ತಿದ್ದೀನಿ, ಇವರೆಲ್ಲ ಇಷ್ಟೊಂದು ಕಲ್ತಿದ್ದಾರೆ ಅನ್ನೋಂಥದ್ದು ಅವ್ರು ಓಪನ್ ಆಗಿ ಹೇಳಿದ್ರಲ್ಲ ಮೇಡಮ್ ಮೇಡಮ್ ಅವರು.
ಹೌದು, ಡಾಕ್ಟರ್ ವಿಶಾಲಾಕ್ಷಿ ಕರಡಿ ಅಂದ್ರೆ ವೃತ್ತಿಯಲ್ಲಿ ಪ್ರಾಧ್ಯಾಪಕರಾಗಿ ಪ್ರಾಂಶುಪಾಲರಾಗಿ ಕೆಲಸವನ್ನು ನಿರ್ವಹಿಸಿದರು. ಪ್ರವೃತ್ತಿ ಏನಾದ್ರೂ ಸಮಾಜಮುಖಿಯಾಗಿರ್ತಕ್ಕಂಥದ್ದು.
ಅದೇ ಸಮಾಜ.
ಮೇಡಮ್, ಈ ರೀತಿಯ ಒಂದು ಸಮಾಜಮುಖಿ ಕೆಲಸ ಆಗಬೇಕಾದ್ರೆ ಅದು ಬಾಲ್ಯದಲ್ಲೇ ನಿಮ್ಮಲ್ಲಿ ಅಂತ ಒಂದು ಭಾವನೆ ಇತ್ತ ಹೇಗೆ ಅಂತ?
ಹಾಂ ಸರ್, ಹೌದು ಸರ್, ನಾನು ಐದನೇ ಕ್ಲಾಸ್ ಓದಬೇಕಾದ್ರೆ ನಾನು ಇದನ್ನ ಮಾಡ ಮಾಡ್ತಾ ಬಂದಿದ್ದೆ.
ಮೂಲತಃ ನೀವು ಬಾಗಲಕೋಟೆ ಜಿಲ್ಲೆಯವರು, ವೃತ್ತಿಗಾಗಿ ಬೀದರ್ಗೆ ಬಂದವರು,
ಬಾಗಲಕೋಟೆ ಇಲ್ಲ, ಬಾಗಲಕೋಟೆಯಿಂದ ನಾವು ಹುಬ್ಳಿ ಶಿಫ್ಟ್ ಆದ್ವಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕಂತೇಳಿ.
ಹುಬ್ಳಿಗೆ ಶಿಫ್ಟ್ ಆದರು.
ನಮ್ಮಲ್ಲಿ ನಾವು ಎಂಟು ಜನ ನನ್ನ ನಮ್ಮೆಲ್ಲ ಮಕ್ಕಳೆಲ್ಲರೂ. ಸೊ ಅಲ್ಲಿ ಏನು ಬಾಗಲಕೋಟೆಯಲ್ಲಿ ಅಷ್ಟೊಂದು ಇರಲಿಲ್ಲ ಸೌಕರ್ಯ, ನಾವೆಲ್ಲ ಹುಬ್ಳಿಗೆ ಶಿಫ್ಟ್ ಆಗಿ ಅಲ್ಲೇ ಇದ್ಬಿಟ್ವಿ. ಆ ಘಟನೆಗಳು ಮಾತ್ರ ಬಾಗಲಕೋಟೆಯಲ್ಲಿ ನಾನು ಐದನೇ ಸ್ಟ್ಯಾಂಡರ್ಡ್ ಇದ್ದಾಗ ಒಬ್ಳು ಗೋ ಇದಕ್ಕೆ ಒತ್ತೋ ಗಾಡಿ ಇರುತ್ತಲ್ಲ, ಅದಕ್ಕೆ ಬಡದ್ ಬಿಡ್ತೊಳಗೆ. ಇಮ್ಮಿಡಿಯೇಟ್ ಹೋಗಿ ಅವಳನ್ನ ಎಳ್ಕೊಂಡು ಬಂದು ಅವಳಿಗೆ ಎಲ್ಲ ಟ್ರೀಟ್ಮೆಂಟ್ ಅದು ಮಾಡಿ ನಾನೇ ಸ್ವತಃ ಮಾಡಿ ನೀರು ಕುಡಿಸಿ ಎದ್ದು ಬಂದೆ. ಅವಾಗಿಂದ ನನಗೆ ಈ ಥರ ಒಂದು ಆಸಕ್ತಿ, ಒಂದು ಅಭಿರುಚಿ, ಏನಾದರೂ ಮಾಡಬೇಕಪ್ಪ, ಸ್ಪಂದಿಸಬೇಕು, ಒಳ್ಳೆ ಕಾರ್ಯ ಮಾಡಬೇಕು, ಚೆನ್ನಾಗಿರ್ಬೇಕು, ಎಲ್ಲರೂ ನಮ್ಮ ಜೊತೆಗಿದ್ದವರೆಲ್ಲ ಚಂದ ಇರಬೇಕು, ಒಳ್ಳೇದು ಇದಿರಬೇಕು ಅನ್ನೋಂಥ ಒಂದು ನನಗೆ ಅದು ತಲೆ.
ಒಂದು ಸ್ಪಂದನೆಯನ್ನು ಮಾಡುವ ಒಂದು ಕುಟುಂಬದ ಹಿನ್ನೆಲೆ ಏನು ನಿಮ್ದು? ಬಾಗಲಕೋಟೆಯಿಂದ ಇಲ್ಲಿ ಬಂದ್ರಿ, ಆಮೇಲೆ ನಿಮ್ಮ ಮದುವೆಯಾಗಿ ಬೀದರ್ಗೆ ಬಂದವರು.
ಹುಬ್ಳಿಗೆ ಹುಬ್ಳಿ ಇದು ಗುಲ್ಬರ್ಗಕ್ಕೆ ಬಂದಿದ್ದು ಸರ್ ನಾನು.
ಹ್ಮ್
ಗುಲ್ಬರ್ಗ ಆ್ಯಕ್ಚುಲಿ ನಮ್ಮ ಗಂಡನ ಮನೆ ಗುಲ್ಬರ್ಗ. ಬೀದರ್ ಅಂದರೆ ನಮ್ಮದು ಅಲ್ಲಿ ಲೆಕ್ಚರರ್ ಆಗಿ ನಾನು ಮಾಡ್ತಾ ಇದ್ದೆ ಕೆಲಸ.
ಹ
ಹಿಂಗೆ ಅವರು ಅಲ್ಲೇ ಇದ್ದರು, ನಾನು ಅಲ್ಲೇ ಕೆಲಸ ಮಾಡಿದೆ.
ಹ
ಹೀಗಾಗಿ ಅಕ್ಕಮಾದೇವಿ ಮಹಿಳಾ ಮಹಾವಿದ್ಯಾಲಯ ನಮ್ಮ ಈಶ್ವರ್ ಖಂಡ್ರೆ ತಂದೆ ಅವರಿದ್ರಲ್ಲ ಭೀಮಣ್ಣ ಖಂಡ್ರೆ ಅವರು, ಆ ಕಾಲೇಜಲ್ಲಿ ನಾನು ಲೆಕ್ಚರರ್ ಆಗಿ ಸೇವೆ ಮಾಡಿದೆ.
ಭೀಮಣ್ಣ ಖಂಡ್ರೆ.
ಅಲ್ಲಿ ನನಗೆ ಬಹಳ ಗುರುತು ಸಿಕ್ತು ಸರ್ ಬೀದರ್ದಲ್ಲಿ. ಯಾಕಂದ್ರೆ ಎಲ್ಲ ಕಡೆ ನಾನು ಉಪನ್ಯಾಸ ನೀಡೋದು, ಭಾಷಣಕ್ಕೆ ಹೋಗೋದು, ಸಾಕ್ಷರತಾ ಡಿಸ್ಟ್ರಿಕ್ಟ್ ಸಾಕ್ಷರತಾ ಸೆಕ್ರೆಟರಿ ಅನೇಕ ಕಾರ್ಯಗಳನ್ನು ಮಾಡಿದೆ. ಅಲ್ಲಿ ಡಿ ಸಿ ಅವರು ಬಹಳ ಖುಷಿ ಪಟ್ಟರು. ಹೀಗೆ ಡೆಲ್ಲಿಯಿಂದ ಬಂದಂದ್ರು ಬಂದು ಅವರು ಇನ್ಸ್ಪೆಕ್ಷನ್ ಮಾಡುವಾಗ ನೀವು ರಾತ್ರಿ ಎಲ್ಲ ಮಾಡ್ತಾ ಇದ್ರಲ್ಲ, ಹಗಲು ಅವೆಲ್ಲ ರಾತ್ರಿ ಶಾಲೆ ಅಂತ ಇರ್ತಿತ್ತು ಸರ್.
ಸಾಕ್ಷರತಾ ಆಂದೋಲನದ ಒಂದು ಕಾರ್ಯಕ್ರಮ ಅದೆಲ್ಲ.
ಹಾಂ
ಈಗ ನೀವು ಹಿಂದಿ ಪ್ರಾಧ್ಯಾಪಕರಾಗಿ ವೃತ್ತಿಗೆ ಸೇರಿದ್ದಲ್ಲ, ಹ ಯಾಕೆ ಹಿಂದಿಯ ಮೇಲೆ ಆಸಕ್ತಿ ಬಂತು ನಿಮ್ಗೆ ಅಂತ?
ಹೌದು ಸರ್, ಹಿಂದಿಯಲ್ಲಿ ನಾನು ಎಮ್ ಎ ಪಿ ಎಚ್. ಹಿಂದಿಯ ಮೇಲೆ ಯಾಕೆ ಆಸಕ್ತಿ ಅಂದರೆ ನಮ್ಮ ಮನೆಯಲ್ಲಿ ನನ್ನ ಒಬ್ಬ ಎಮ್ ಎ Kannada ಮಾಡಿದ ಸರ್.
ಹಾ ಹಾ
ಒಂದೇ ಮನೆಯಲ್ಲಿ ಇಬ್ಬರು ಯಾಕೆ Kannada ಎಮ್ ಎ ಅನ್ನುವಂಥದ್ದು. ಹಾಗಾಗಿ ನಾನು ಹಿಂದಿಗೆ ಸರ್ಕೊಂಡೆ sir.
ಹಾ ಹಾ
Hindi M A P H D ಮಾಡಿದ್ರು ಕೂಡ ನಾನು ಕನ್ನಡದ ಸೇವೆಯನ್ನು ಮಾಡ್ತಾನೆ ಇರ್ತೀನಿ, ಮಾಡ್ತಿದ್ದೇನೆ. ನನಗೆ ಅಭಿರುಚಿ ಇದೆ ಸರ್.
ಹೌದು, ನೀವು ಸಾಹಿತಿಯಾಗಿ ಕೂಡ ಗುರುತಿಸಿಕೊಂಡವರು.
ಹಾಂ ಹೌದು ಸರ್.
ಬೀದರ್ನಲ್ಲಿ ನೀವು ಸಾಕ್ಷರತಾ ಚಟುವಟಿಕೆ ಅಥವಾ ಸಮಾಜಮುಖಿ ಚಟುವಟಿಕೆ ಏನೇನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಯಿತು ನಿಮಗೆ?
ಹಾಂ ಸರ್. ಸರ್ ನಾನು ಕಾಲೇಜಿಂದ ನಂದು ಎಂಟು ಗಂಟೆಯಿಂದ ಹನ್ನೆರಡುವರೆಗೆ ನಮ್ಮ ಕಾಲೇಜ್ ಇರ್ತಿತ್ತು.
ಹ
ಪರ್ಮಿಷನ್ ತೊಗೊಂಡಿದ್ದೆ ನಮ್ಮ ಸಂಸ್ಥೆಯಿಂದ. ಹನ್ನೆರಡು ಗಂಟೆಗೆ ಅಲ್ಲಿ ಹೋಗಿ ಆಫೀಸಲ್ಲಿ ಕೂತ್ಕೊಂಡು ರಾತ್ರಿ ಹನ್ನೆರಡು ಗಂಟೆ ತನಕ ನಾನು ಕಾರ್ಯ ಮಾಡ್ತಾ ಇದ್ದೆ ಸರ್.
ಹಾ
ಯಾಕಂದ್ರೆ ನವ ಸಾಕ್ಷರನ್ನು ನಾವು ತಯಾರು ಮಾಡ್ಬೇಕಾಗಿತ್ತು.
ಹಾ
ಯಾರು ಅಲ್ಲಿ ಸಾಕ್ಷರರಿಲ್ವೋ ಅವ್ರು ನಾವು ಸಾಕ್ಷರತಾ ಸಾಕ್ಷರ ಮಾಡ್ಬೇಕಾಯ್ತು.
ಹಾ
ಆಮೇಲೆ ಯಾರು ಎಸ್ ಎಸ್ ಎಲ್ ಸಿಯನ್ನು ಮಾಡಿ ಅರ್ಧಕ್ಕೆ ಬಿಟ್ಟಿದ್ರು ಅವರಿಗೆಲ್ಲ ಮತ್ತೆ ನಾವು ಅವ್ರನ್ನ ಕರೆದ್ಬಿಟ್ಟು ಅವರಿಗೆಲ್ಲ ಕ್ಲಾಸ್ ಕೊಡಿಸಿ, ಸ್ಪೆಷಲ್ ಕ್ಲಾಸ್ ಇಡಿಸಿ, ಅವ್ರಿಗೆ ಮತ್ತೆ ಎಕ್ಸಾಮ್ ಕೊಡಿಸಿ ಅವ್ರನ್ನೆಲ್ಲ ಪಾಸ್ ಮಾಡಿಬಿಟ್ಟು ಸರ್.
ಹಾ ಹಾ ಹಾ
ನಮ್ಮ ಸಾಕ್ಷರತೆಯಿಂದ ಅನೇಕ ಮಕ್ಕಳಿಗೆ ನಾವು ಜಾಬ್ ಕೊಡಿಸಿದ್ವಿ ಸರ್, ಬಹಳಷ್ಟು.
ಓಹೋ ಹೋ ಹೋ
ಯಾಕಂದ್ರೆ ಅಲ್ಲಿ ಡಿ ಸಿ ಅವರು ಪ್ರೆಸಿಡೆಂಟ್ ಆಗಿ ಇದ್ರು, ನಾನು ಸೆಕ್ರೆಟರಿ ಆಗಿದ್ದೆ. ಅವ್ರಿಗೆ ಗೊತ್ತಿತ್ತು ನಾನು ಏನು ಕೆಲಸ ಮಾಡ್ತೀನಿ, ಯಾಕೆ ಮಾಡ್ತಾ ಇದ್ದೀನಿ ಅಂತ. ಅವರಿಗೆ ತುಂಬಾ ಖುಷಿ ಆಯ್ತು. ನಾನು ಹೇಳಿದ್ರೆ ಸರ್ ಇವರೆಲ್ಲ ನಮ್ಮ ಸಾಕ್ಷರತೆದಾಗಿ ಕೆಲಸ ಮಾಡಿದ್ದಾರೆ, ಇವ್ರಿಗೆ ಜಾಬ್ ಕೊಡಬೇಕು. ಅನೇಕ ಡಿಪಾರ್ಟ್ಮೆಂಟ್ನಲ್ಲಿ ಅವ್ರ ಜಾಬ್ನಲ್ಲಿ ಇವತ್ತಿದ್ದಾರೆ. ನನಗೆ ಅದೇ ಖುಷಿನೇ ಖುಷಿ ನನಗೆ ಜಾಬ್ ಮಾಡಿದ್ದು.
ಅಂದ್ರೆ ಒಂದು ಈ ಕರ್ನಾಟಕದ ಧರಿನಾಡು ಅಂದ್ರೆ ಬೀದರ್ ಅಂತ ಒಂದು ಪ್ರದೇಶದಲ್ಲಿ, ಅದು ಶರಣರ ಕರ್ಮಭೂಮಿ ಕೂಡ, ಅಂಥ ಒಂದು ಪ್ರದೇಶದಲ್ಲಿ ಸಾಕ್ಷರತಾ ಒಂದು ಆಂದೋಲನದಲ್ಲಿ ಭಾಗವಹಿಸಿದಿರಿ.
ಬೀದರ್ ಕರ್ಮಭೂಮಿ. ಹಾಂ ಸರ್, ಹೌದು ಸರ್,
ಜೊತೆಗೆ ಶಿಕ್ಷಣ ರಂಗದಲ್ಲಿ ತುಂಬಾ ಒಳ್ಳೆಯ ಕೆಲಸ ಮಾಡಿದ್ರಿ. ಸಾಂಸ್ಕೃತಿಕ ಲೋಕವನ್ನು ಕೂಡ ಬೆಳಗಿಸಿದವರಲ್ಲ ನೀವು.
ಹೌದು ಸರ್, ಹೌದು
ತುಂಬಾ ಮಕ್ಕಳಿಗೆ ಸಾಂಸ್ಕೃತಿಕ ಮನೋಭಾವವನ್ನು ರೂಢಿಸಿಕೊಂಡವರು.
ಹೌದು ಹೌದು ಸರ್. ನಾನು ಯಾವತ್ತಲೂ ಕೇವಲ ಸಾಹಿತ್ಯ ಶಿಕ್ಷಣ ಬೇಡ, ಜೊತೆಗೆ ಸಾಂಸ್ಕೃತಿಕ ಏನಿದೆಯಲ್ಲ ಚಟುವಟಿಕೆ ಅದು ಕೂಡ ನಿಮಗೆ ಅಷ್ಟೇ ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ತೊಡಗಿದಾಗ ಅದರಲ್ಲಿ ಸಿಗುವಷ್ಟು ಆನಂದ ಮತ್ತೆದ್ರಿಗೂ ಸಿಗುವುದಿಲ್ಲ.
ಹ್ಮ್
ಆಕ್ಟಿವ್ ಆಗಿ ಕೆಲಸ ಮಾಡ್ತೀವಿ ಸರ್, ನಮ್ಮ ಬಾಡಿ ಹೋಲ್ ಬಾಡಿ ಆಕ್ಟಿವ್ ಆಗಿಬಿಡುತ್ತೆ.
ಹೌದು ಹೌದು,
ಚ ಅದು ಅಗ್ದಿ ಏನಂದ್ರೆ ಆ ಬಾಡಿ ಸುಮ್ಮನೆ ಕೊಡಕ್ಕಾಗಲ್ಲ ಸರ್, ಅಷ್ಟೊಂದು ಆಕ್ಟಿವ್ ಆಗಿಬಿಡ್ತದೆ. ಹೀಗಾಗಿ ನಾನು ಎಲ್ಲರನ್ನೂ ಸಾಹಿತ್ಯ ಸಂಸ್ಕೃತಿ ಜೊತೆಗೆ ತಗೊಂಡು ಹೋಗ್ತಾ ಇದ್ದೆ ಸರ್, ಅವ್ರಿಗೆ ಜೊತೆ ಜೊತೆಗೆ ತಗೊಂಡು ಹೋಗ್ತಿದ್ದೆ.
ಜೊತೆ ಜೊತೆಯಾಗಿ. ಹಾ ಆ ನೆಲೆಯಲ್ಲಿ ಏನು ನಾಟಕಗಳನ್ನು ಮಾಡಿಸಿದ್ರ, ಡ್ಯಾನ್ಸ್ಗಳನ್ನು ಎಲ್ಲ?
ಓ ತುಂಬಾ ಸರ್. ನಾನು ಕಾಲೇಜ್ನಲ್ಲಿ ಲೆಕ್ಚರ್ ಆಗಿದ್ದಾಗ ಕಾಲೇಜ್ ಗ್ಯಾದರಿಂಗ್ ಅಂತ ಮಾಡ್ತಾ ಇದ್ರು. ಅವಾಗ ನಾನೇ ನಾನೇ ಪೂರ್ತಿ ಅವ್ರಿಗೆಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಎಲ್ಲ ಪ್ರೋಗ್ರಾಮ್ಸ್ಗಳನ್ನ ನಾನೇ ಮಾಡ್ತಾ ಇದ್ದೆ.
ಹಾ
ಕೆಲವೊಂದ್ಸಲ ಕಾಲೇಜ್ ಬಹಳ ತುಂಬಾ ಲೇಟ್ ಆಗುತ್ತೆ ಅಂತ ಅವ್ರನ್ನೆಲ್ಲ ವಿದ್ಯಾರ್ಥಿಗಳನ್ನ ಮನೆಗೆ ಕರೆಸಿ ಊಟ ಹಾಕಿ ಅವ್ರಿಗೆಲ್ಲಾನು ನಾನೇ ಆಕ್ಟಿವಿಟೀಸ್ ಮಾಡಿಸಿ ಕಳಿಸ್ತಿದ್ದೆ. ಸುಮಾರು ಗ್ಯಾದರಿಂಗ್ ಐದು ಗಂಟೆಗೆ ಆರಂಭ ಆಗ್ತಿತ್ತು. ಅವ್ರು ಸರ್ಟಿಫಿಕೇಟ್ ಕೊಡೋದು, ಅದು ಮಾಡೋದು, ಇದು ಮಾಡೋದು, ಊಟದಲ್ಲಿ ಸ್ಪರ್ಧೆಯಲ್ಲಿ ಮಾಡ್ತಿದ್ರು.
ಆರು ಗಂಟೆ ಏಳು ಗಂಟೆಗೆ ಶುರು ಆದರೆ ರಾತ್ರಿ ಹನ್ನೊಂದು ಗಂಟೆ ತನಕ ನಮ್ಮ ಕಲ್ಚರಲ್ ಪ್ರೋಗ್ರಾಮ್ಸ್ ಆಗ್ತಾ ಇತ್ತು.
ಓಹೋ,
ಅಲ್ಲಿಯವರೆಗೂ ನಮ್ಮ ಸಂಸ್ಥೆ ಅಂದರೆ ಅಕ್ಕಮಹಾದೇವಿ ಕಾಲೇಜಿಂದು ಸಂಸ್ಥಾಪಕ ಅಧ್ಯಕ್ಷರಾದಂಥ ಭೀಮಣ್ಣ ಖಂಡ್ರೆ ಕೂಡ್ತಾ ಇದ್ರು ಅಲ್ಲಿ ಕಾರ್ಯಕ್ರಮಕ್ಕೆ.
ಕಾರ್ಯಕ್ರಮಕ್ಕೆ. ಹಾ ಹಾ
ತುಂಬಾ ಖುಷಿ ಆಗ್ತಾ ಇತ್ತು ಅವರಿಗೆ ಅಂತ ಕಾರ್ಯಕ್ರಮಗಳಂದ್ರೆ ನೋಡಿ ಭಾಳ ಇದಾಯ್ತು. ಅಕ್ಕಮಹಾದೇವಿಯ ಒಂದು ಇದು ಫ್ಯಾನ್ ವೇಷವನ್ನು ಧರಿಸಿದೆ Fancy dress ಅಂತ.
ಫ್ಯಾನ್ಸಿ ಡ್ರೆಸ್. ಹಾ
ಬಟ್ ಅದು ಅವ್ರಿಗೆ ಇಷ್ಟು ಸೂಟ್ ಆಗಿತ್ತಲ್ಲ ಸರ್, ಇಷ್ಟು ಚೆನ್ನಾಗಿ ಕಾಣ್ತಾ ಇದ್ರು, ಸಾಕ್ಷಾತ್ ಅಕ್ಕಮಹಾದೇವಿನೇನೋ ಅನಿಸ್ತಾ ಇದ್ರು.
ಹಾ
ಆ ಥರ ನಾನು ಅವ್ರಿಗೆಲ್ಲ ಒಂದು ವೇಷಭೂಷಣವನ್ನು ಹಾಕಿದ್ದೆ ನಾನು ಅವರಿಗೆ.
ಹಾ ವಚನ ಹಾಡ್ದ ಹಾಡು ಕೂಡ ಬರ್ತಾ ಇತ್ತಣ್ಣ.
ಹಾ ಹಾ ಆಮೇಲೆ ಅವ್ರು ಬಂದರು ಸ್ಟೇಜ್ಗೆ.
ಹಾ
ಅಲ್ಲಿಂದ ಬರ್ತಾ ಇರ್ಬೇಕಾದ್ರೆ ನಾನು ಡಿಮ್ ಲೈಟ್ನಲ್ಲಿ ಅವರಿಗೆ ನಾನು ಇಲ್ಲಿ ವಚನ ಹಾಡ್ತಾ ಇದ್ದೆ ಬಿಹೈಂಡ್ the curtain.
ಹಾ ಹಾ
ಹಿಂಗೆ ಬಂದು ಮತ್ತೆ ಇಲ್ಲಿ ಬಂದರು ಭೀಮಣ್ಣ ಖಂಡ್ರೆ ಅವ್ರು ಬಂದು ಎದ್ದು, ಏನಮ್ಮ ಸಾಕ್ಷಾತ್ ಕದಳಿ ವನದಿಂದ ಅಕ್ಕಮಹಾದೇವಿ ಬಂದಂತಾಗಿದೆ ಅಂತ ಹೇಳ್ಬಿಟ್ಟು ಅವ್ರ ಕಾಲಿ ನಮಸ್ಕಾರ ಮಾಡಿದ್ರು ಸರ್.
ನೋಡಿ,
ಅಷ್ಟೊಂದಿದು. ಆಮೇಲೆ ನನ್ನ ಮೇಲೆ ಏ ಕರಡ್ಡಿ ಮೇಡಮ್ ಅವ್ರು ಮಾಡ್ಯಾರಂದ್ರೆ ಭಾಳ ಚೆನ್ನಾಗಿ ಮಾಡಿರ್ತಾರೆ ಅವ್ರು ಅಂತ ಹೇಳಿ ಖುಷಿ ಪಟ್ಟು ಬಾ ಶಬಾಷ್.
ಅಂದ್ರೆ ಮಕ್ಕಳನ್ನ ಆ ರೀತಿ ಸಾಂಸ್ಕೃತಿಕ ಭೂಮಿಕೆಯಲ್ಲಿ ಬೆಳೆಸಿದ್ರಿ ಅಂತ.
ಹಾ ಬೆಳೆಸಿದೆ ಸರ್ ನಾನು.
ಅಂದ್ರೆ ಒಂದು ಮಾತಿದೆ, ಗುರುಗೆ ಯಾವಾಗಲೂ ತನ್ನ ಶಿಷ್ಯರಂದ್ರು ತನಗಿಂತ ಹೆಚ್ಚು ಬೆಳೆದಾಗ ಬಹಳ ಖುಷಿಯಂತೆ.
ಹಾ ಹಾ ಅದೇ ನಾವು ಗುಡಿ ಕಟ್ಟಿದಾಗ ಅವ್ರು ಕಳಸ ಇಡಬೇಕನ್ನುವಂಥ ಒಂದು ಮಾತಿದೆ. ಆ ರೀತಿಯಾಗಿ ನಾನು ಮಾಡ್ತಾ ಇದ್ದೆ ಸರ್. ನನಗೆ ಏನಿಲ್ಲ, ಅವ್ರು ಮುಂದೆ ಬರಬೇಕು, ಅವ್ರು ಒಳ್ಳೆಯವ್ರು ಆಗ್ಬೇಕು, ಒಳ್ಳೆ ಕೆಲಸದಲ್ಲಿ ಹೋಗ್ಬೇಕು, ಒಳ್ಳೆ ವೃತ್ತಿಯಲ್ಲಿ ಇರ್ಬೇಕು ಅನ್ನೋದೇ ನನ್ನ ಒಂದು ಅಭಿಲಾಷೆ ಇತ್ತು ಸರ್. ನಾನು
ಆ ವಿಶಾಲಾಕ್ಷಿ ಕರಡಿ ಅವರೇ, ಯಾವುದೇ ಒಬ್ಬ ವ್ಯಕ್ತಿ ಬಹಳ ಕ್ರಿಯಾಶೀಲರಾಗಿರ್ತಾರೆ, ಆದ್ರೆ ವೃತ್ತಿ ಸಂಬಂಧವಾಗಿ ಅವರು ಬಹಳ ಬ್ಯುಸಿ ಇರ್ತಾರೆ. ಕಾಲೇಜು ಶಿಕ್ಷಣ, ಅದು ಆ ಹುದ್ದೆಗಳು, ಅದರ ಮಧ್ಯೆ ಈ ರೀತಿಯ ಸಮಾಜಮುಖಿ ಕೆಲಸ ನಿಮ್ಮಿಂದ ಹೇಗೆ ಸಾಧ್ಯ ಆಯಿತು?
ಹಾಂ ಹೌದು
ಅದು ಹೇಗೆ ಸಮಯ ಹೊಂದಾಣಿಕೆ ಮಾಡ್ತಾ ಇದ್ದೀರಿ ಮತ್ತೆ ಹೆಚ್ಚಿನ ಆಸಕ್ತಿ ಯಾವ ಕ್ಷೇತ್ರದಲ್ಲಿ ಕೊಟ್ರಿ ಅಂತ?
ಸರ್. ನಾನು ಸಾಂಸ್ಕೃತಿಕ ಇದರಲ್ಲಿ ನಾನು ಹೆಚ್ಚಿನ ಆಸಕ್ತಿ ಕೊಟ್ಟೆ.
ಹ್ಮ್
ಜೊತೆಗೆ ನಮ್ಮಲ್ಲಿ ಕಾಲೇಜ್ನಲ್ಲಿ ಕಾಂಪಿಟಿಷನ್ ಇರ್ತಿತ್ತು, college to college, intern internal college ಇಟ್ಟು ಅವೆಲ್ಲ ಬರ್ತಾ ಇದ್ದಾಗ ನಾನು ಅದಕ್ಕೂ ಅವರಿಗೆಲ್ಲ ಬರೆದು ಏನು ಎಸ್ಸೆ ಇರ್ತಿತ್ತು, ಏನು ಎಸ್ ಇರ್ತಿತ್ತು ಅವ್ರಿಗೆಲ್ಲ ಮಾಡಿ ಅವ್ರು ಏನು ಬರೆದಿದ್ದನ್ನು ಕರೆಕ್ಷನ್ ಮಾಡಿಸಿ ಕೊಟ್ಟು ಅವರಿಗೆ ಮಾಡೋಕೆ ಹಚ್ತಿದ್ದೆ ಸರ್.
ಹ್ಮ್ ಒಂದು ಪ್ರೇರಣೆ ಕೊಡ್ತೆ. ಹಾಂ
ಅಂದರೆ ಸಾಹಿತ್ಯ ಸಂಸ್ಕೃತಿಗೆ ನನಗೆ ಎರಡು ಕಣ್ಣುಗಳಿದ್ದಂತೆ ಸರ್, ಒಂದೇ ಮುಖ ಒಂದೇ ನಾಣ್ಯದ ಎರಡು ಮುಖಗಳಂತಾರಲ್ಲ ಸರ್.
ಹಾಂ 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 ಹೌದು
ಸಾಹಿತ್ಯನೂ ನನಗೆ ಅಷ್ಟೇ ಅಭಿರುಚಿ ಇದೆ, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ನನಗೆ ಅಷ್ಟೇ ಅಭಿರುಚಿ ಇದೆ ಸರ್.
ಹೌದು, ಸಾಹಿತ್ಯದ ಬಗ್ಗೆ ಬಹಳ ಆಸಕ್ತಿ. ಯಾಕಂದ್ರೆ ಸ್ವತಃ ತಾವು ಸಾಹಿತಿ, ಕವಿ ಎನ್ನುವ ಕಾವ್ಯನಾಮದಿಂದ ನಿಮ್ಮೆಲ್ಲ ಕವಿತೆಗಳು ಬರಹಗಳು ಇರ್ತವೆ.
ಹೌದು ಹೌದು ಸರ್, ಇರ್ತವೆ ಸರ್, ಇರ್ತವೆ.
ಈಗ ಸಾಹಿತ್ಯಕ್ಕೆ ಬ ನೀವು ಕಾಲಿಡಲು ಏನು ಪ್ರೇರಣೆ, ಯಾರು ನಿಮಗೆ ಹೆಚ್ಚಿನ ಇದು ಪ್ರೋತ್ಸಾಹ ಕೊಟ್ಟರು ಅಂತ?
ನನ್ನ ತಾಯಿ ಮನೆಯಲ್ಲಿ ಒಬ್ಬ ಅಣ್ಣ ಬರಿತಾ ಇದ್ದನ್ರಿ, ಎಂಜಿನಿಯರಿಂಗ್ ಕಾಲೇಜ್ ಭೂಮರೆಡ್ಡಿಗಿದ್ದ ಹುಬ್ಳಿ.
ಹ್ಮ್ ಹಾ ಹಾ
ಅವ್ರು ಸುಮ್ಮನೆ ಅವರು ಯಾ ಅವನು ಏನು ಮಾಡ್ತಿರ್ಲಿಲ್ಲ, ಯಾರಾದರೂ ಸಾಂಸ್ಕೃತಿಕ ಚಟುವಟಿಕೆ ಮಾಡ್ಬೇಕಾದ್ರೆ ಕಾಲೇಜಲ್ಲಿ ಅವ್ನು ಬರೆದು ಕೊಡ್ತಿದ್ದ.
ಹಾ
ನಾಟಕ ಆಯಿತು, ಏಕಾಂಕ ಏಕಾಂಕಿ ನಾಟಕ ಆಯಿತು, ಅವ್ನು ಬರೆದು ಕೊಡ್ತಿದ್ದ. ಬರೆದು ಕೊಟ್ಟಿದ್ದ ಅದು ನನಗೆ ಅದು ತಲೆಯಲ್ಲಿ ಬಂತು, ಏನಪ್ಪ ಈ ಥರ ನಾನು ಮಾಡಬೇಕಲ್ಲ, ಮಟ್ಬೇಕಲ್ಲ, ಒಂದು ವಿಶೇಷ ಒಂದು ಅವರಿಗೆ ಒಂದು ಇರುದಿರುತ್ತೆ ಅನ್ನುವಂಥದ್ದು.
ಹ್ಮ್ ಹೌದು.
ಸೊ ಇನ್ನೊಬ್ಬರು ಅಣ್ಣ ಹಾಡು ಹಾಡ್ತಿದ್ದ ಸರ್, ಅವನು ಲೆಕ್ಚರರ್ ಆಗಿದ್ದ, ಅವನು ಹಾಡ್ತಿದ್ದ.
ಓಹೋ, ಹ್ಮ್ ಹ್ಮ್
ಆ ಹಾಡು ಕೇಳಿದಾಗ ನನಗೂ ಅನಿಸ್ತೈತಿ, ಭಾಳ ಚೆನ್ನಾಗಿ ಹಾಡು, ಜನಕ್ಕೆ ಎಷ್ಟು ಖುಷಿ ಪಡ್ತದನಲ್ಲ ಅಂತ ಹೇಳ್ಬಿಟ್ಟು. ಹೀಗಾಗಿ ನಾನು
ಅದಕ್ಕೆ ನೀವು ಹಾಡುವ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡ್ರೆ?
ಇಲ್ಲ ಸರ್, ನಾನು ಬಿ ಎ ಸೆಕೆಂಡ್ ಲ್ಯಾಂಗ್ವೇಜ್ ಮ್ಯೂಸಿಕ್ಕೇ ತೊಗೊಂಡ್ಬಿಟ್ಟೆ ನಾನು ಬಿ ಎದಲ್ಲಿ ಕ್ಲಾಸಿಕಲ್ ಮ್ಯೂಸಿಕ್.
ಓಹೋ, ಹಾ
ಅವಾಗ ರಾಜೀವ್ ಪುರಂದರ್ ಅವ್ರ ಮಿಸ್ಸಸ್ಸು ನಮ್ಗೆ ಲೆಕ್ಚರರ್ ಆಗಿ ನಮ್ಗೆ ಮಾಡಿದ್ರು ಸರ್.
ಓಹೋ, ಹಾ
ತುಂಬ ಒಳ್ಳೆ ಇದು ಆಯಿತು ನಮ್ಗೆ.
ಹ್ಮ್
ಗುಡಿ ಅನ್ನೋಂಥವ್ರು ಒಬ್ಬರು ಇದ್ದರು ಸರ್, ಅವರು ಭಾಳ ಒಳ್ಳೆ ಕ್ಲಾಸಿಕಲ್ ಮ್ಯೂಸಿಕ್ ಇದ್ರು.
ಹ್ಮ್ ಹ್ಮ್
ತುಂಬ ಆವಾಗಿಂದ ನಾವು ಯಾವುದೇ ಭೀಮಸೇನರಾವ್ ಜೋಶಿಯವ್ರದ್ದು ಎಲ್ಲರ ಪ್ರೋಗ್ರಾಮ್ ಇದೆ ಅಂದರೆ ಹೋಗಿ ಅಲ್ಲಿ ಮೊದಲು ಕೂಡ್ತಿದ್ದೆ ಸರ್ ನಾನು.
ಅಂದ್ರೆ ಸಾಹಿತ್ಯ ಸಂಗೀತ ನಿಮ್ಮನ್ನ ಅಷ್ಟು ಆಕರ್ಷಿಸಿದೆ.
ಅಷ್ಟೊಂದು ಆಕರ್ಷಿಸಿದೆ
ನೀವು ಬರೆದ ಬರಹಗಳು ಯಾವ ಯಾವುವು? ನಾಟಕಗಳನ್ನು ಬರೆದ್ರ, ಕವಿತೆಗಳನ್ನು ಬರೆದ್ರ?
ಸರ್. ನಾನು ಏಕಾಂಕಿ ಬರೆದಿದ್ದೀನಿ. ಕೆಲವು ಕೆಲವು ಸಮ್ ಏಕಾಂಕಿ ಅಂದರೆ ನೀವು ಏಕಪಾತ್ರಾಭಿನಯ ಮಾಡುವಂಥದ್ದು ಏಕಾಂಕಿಗಳನ್ನು ಬರೆದಿದ್ದೀನಿ ಸರ್, ಅವ್ರಿಗೆ ಹುಡುಗಿಯರಿಗೆ ಮಾಡೋದಕ್ಕೆ.
ಯಾವುದು? ಹ್ಮ್ ಹ್ಮ್
ಆಮೇಲೆ ಕೆಲವು ನಾಟಕಗಳನ್ನು ಬರೆದೆ, ಕಿರು ನಾಟಕಗಳನ್ನು ಬರೆದೆ. ಆಮೇಲೆ ಒಬ್ಬರೇ ಈ ಕಡೆನೂ ಪಾತ್ರ ಆಗಬೇಕು, ಈ ಕಡೆನೂ ಪಾತ್ರ ಆಗಬೇಕು ಅನ್ನೋಂಥ ಏಕಾಂಕದ ಅದನ್ನು ಬರೆದು ಕೊಟ್ಟೆ.
ಹ್ಮ್ ಏಕಾಂಕ
ಮುಂದೆ ನಾನು ಹಾಡಿನಲ್ಲಿ ಹೇಗೆ ಅವರು ನಾಟಕ ಮಾಡಬೇಕು, ಹಾಡಿನ ರೂಪಕದಲ್ಲಿ ರೂಪಕ ಬರೆದೆ ಸರ್ ನಾನು. ರೂಪಕನು ಕೂಡ ಬರೆದು ಅವರಿಗೆ ಆಟ ಆಡಿಸಿದೆ ಸರ್.
ಹಾ,
ಈ ಥರ ಒಂದು ಹವ್ಯಾಸ ಸರ್ ಅದು, ನನಗೇನಿಲ್ಲ ಜೀನ್ಸ್ ಆ ಪ್ರಕಟಿಸಿದ್ದೀನಿ ಸರ್ ನಾನು.
ಪುಸ್ತಕಗಳನ್ನು ಏನಾದ್ರು ಪ್ರಕಟಿಸಿದ್ರೆ?
ಒಂದು ನಮ್ಮ ಗುಲ್ಬರ್ಗ ವಿಶ್ವವಿದ್ಯಾಲಯದಿಂದನೇ ಪ್ರಸಾರಾಂಗದಿಂದ ಒಂದು ಇದಾಯಿತು, ಭಕ್ತಿ ಸಾಹಿತ್ಯ ಅಂತ ಹೇಳ್ಬಿಟ್ಟು ಅದನ್ನೊಂದು ಅವರಿಂದ ಆಯಿತು.
ಹ್ಮ್
ಉದಯಗಿರಿ ಕಾಲೇಜಿನಲ್ಲಿ ನನಗೆ ಅದನ್ನು ಉಪನ್ಯಾಸ ಇಡಿಸಿದ್ದೆ ಸರ್. ಆಮೇಲೆ ಇನ್ನೊಂದು ಎರಡು ಮೂರು ಬರೆದಿದ್ದೀನಿ. ಆಮೇಲೆ ಇನ್ನೊಂದು ಏನಂದರೆ ನಾನು ಸಂಪಾದನೆ ಮಾಡಿದೆ. ಏನು ಅಂದರೆ ಹೇಮರೆಡ್ಡಿ ಮಲ್ಲಮ್ಮ ಅನ್ನುವಂಥದ್ದು ಒಬ್ಬ ಶ್ರೀಶೈಲದಲ್ಲಿ ಈಗ ಅವರದ್ದು ದೇವಸ್ಥಾನ ಇದೆ, ಎಲ್ಲ ಇದಿದೆ. ಅವರ ಬಗ್ಗೆ ಎಲ್ಲಿಯೂ ಒಂದೂ ಅಕ್ಷರ ಇರಲಿಲ್ಲ ಸರ್.
ಹಾ ಹಾ ಸಾಹಿತ್ಯದ ಕೊರತೆ ಇತ್ತು.
ಹಾಡುಗಳ ಬಗ್ಗೆ ಹಾಡುಗಳಿರಲಿಲ್ಲ ಸರ್. ಬರೆದಿದ್ರು ಸಾಕಷ್ಟು ಗದ್ಯದ ರೂಪದಲ್ಲಿ ಬರೆದಿದ್ರು, ಬಟ್ ಪದ್ಯದ ರೂಪದಲ್ಲಿ ಏನೇನು ಇರಲಿಲ್ಲ.
ಹಾ ಹಾ ಹಾ
ಹೀಗಾಗಿ ನಾನು ಯಾಕೆ ಪದ್ಯವನ್ನು ಮಾಡಿ ಬರಿಬಾರ್ದು ಅಂದೆ. ಆದ್ರೆ ಎಲ್ಲಿಯೂ ಪದ್ಯಗಳನ್ನೇ ಇರಲಿಲ್ಲ.
ಹಾ
ಹೀಗಾಗಿ ನಾನು ಯಾರ್ಯಾರು ಪದ್ಯಗಳನ್ನ ಬರೆದಿದ್ದಾರಲ್ಲ ಅವ್ರ ಹತ್ರ ಎಲ್ಲ ಹೋಗಿ ಅವನ್ನೆಲ್ಲ ಸಂಗ್ರಹಣೆ ಮಾಡಿ ಒಂದು ಸಂಪಾದನೆ ಮಾಡಿ ಗಿರಿಯ ಸಿರಿ ಅನ್ನುವಂಥದ್ದನ್ನು ಟೈಟಲ್ ಕೊಟ್ಟು ಮಾಡಿದ್ದೇನೆ ಸರ್.
ಓಹೋ
ತುಂಬಾ ಒಳ್ಳೆಯ ಇದು ಬಂತು. ಗೋರು ಚನ್ನಬಸಪ್ಪ ಅವರು ಅದಕ್ಕೆ ಬಹಳ ಅಭಿಮಾನದಿಂದ ಬರ್ದಿದ್ದಾರೆ ಮುನ್ನುಡಿ.
ಓಹೋ
ಇಂಥ ಒಬ್ಬರು ಸಾಹಿತ್ಯಕಾರರು ಬರ್ದಿದಾರಲ್ಲ, ಇವರು ಒಬ್ಬ ಲೆಕ್ಚರರ್ ಆಗ್ಯಾರ, ಇವರೆಲ್ಲ ಭಾಷೆಯನ್ನು ಅವ್ರಿಗೆ ಬರ್ತಾ ಇದೆ, ಹಿಂದಿ, ಇಂಗ್ಲೀಷ್, Kannada, ಇದನ್ನು ಓದ್ರಿ ಎಲ್ಲಾರು ಅನ್ನುವಂಥದ್ದನ್ನು ಅವರಲ್ಲಿ ಬರೆದ್ರು ಗುರು ಚನ್ನಬಸಪ್ಪ.
ಮೇಡಮ್, ಬಹಳ ಮುಖ್ಯವಾಗಿ ನಿಮ್ಮ ಒಂದು ಸಾಧನೆಯ ಪುಟದಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ಸಂಸ್ಥಾನ ಅಭಿವೃದ್ಧಿ ಆ ಬಗ್ಗೆ ಬಹಳಷ್ಟು ದೊಡ್ಡ ಕೆಲಸವನ್ನ ಮಾಡ್ತಾ ಇದ್ದೀರಿ.
ಹ್ಮ್ ಹಾಂ
ಈಗ ರಾಜ್ಯ ಮಟ್ಟದ ಅಧ್ಯಕ್ಷರು ಕೂಡ.
ಹೌದು ಸರ್.
ಏನೇನು ಚಟುವಟಿಕೆ ಮಾಡ್ತಾ ಇದ್ದೀರಿ? ಹೇಮರೆಡ್ಡಿ ಮಲ್ಲಮ್ಮ ಆ ಒಂದು ಸಂಸ್ಥಾನವನ್ನು ರಚನೆ ಮಾಡ್ಲಿಕ್ಕೆ ಏನು ಕಾರಣ ಆಯಿತು ಅಂತ?
ಹಾಂ ಸರ್. ಸರ್ ನನಗೆ ನಾನು ಹಳ್ಳಿಯಲ್ಲಿ ಸ್ವಲ್ಪ ಹೋಗ್ತಾ ಇದ್ದೆ.
ಹ್ಮ್
ಯಾವಾಗಂದ್ರೆ ಈ ಥರ ಸಾಕ್ಷರತಾಗ ಹೋಗ್ತಾ ಇದ್ದಾಗ ಹಳ್ಳಿಗೆ ಹೋಗ್ತಾ ಇದ್ದೆ ಸರ್. ಹಳ್ಳಿಗೆ ಹೋದಾಗ ಆಮೇಲೆ ನಾನು ರಾಣೆಬೆನ್ನೂರು ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಆಗಿ ವರ್ಕ್ ಮಾಡಿದೆ ಸರ್.
ಹ್ಮ್ ಹ್ಮ್
ಅಲ್ಲಿ ನಮ್ಗೆ ಮಕ್ಕಳು ತರಬೇಕಾಗಿತ್ತು ಕಾಲೇಜಿಗೆ, ಗರ್ಲ್ಸ್ ಕಾಲೇಜಲ್ಲಿ ಸರ್.
ಹ್ಮ್ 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 ಹ್ಮ್
ಫಸ್ಟಿಗೆ ಮಕ್ಕಳನ್ನ ತರಬೇಕಾಗಿತ್ತು ಅಂದ್ರೆ ನಾನು ಅಲ್ಲಿ ನೋಡ್ತಾ ಇದ್ದೆ, ಭಾಳ ಬಡ ಮಕ್ಕಳು, ಹೆಣ್ಣು ಮಕ್ಕಳು.
ಹ್ಮ್
ಅವರಿಗೆಲ್ಲ ನಾನು ಹೇಳಿದೆ, ನೋಡಮ್ಮ ನಿಮ್ಗೆಲ್ಲ ಫ್ರೀಯಾಗಿ ಇರೋದಕ್ಕೆ ಊಟಕ್ಕೆ ವ್ಯವಸ್ಥೆ ಮಾಡ್ತೀವಿ, ನೀವು ಬನ್ರಿ ಅಂತ.
ಹ್ಮ್
ಅಲ್ಲಿ ಸುಮಾರು ಮೂವತ್ತು ಜನರಿಗೂ ಫ್ರೀ ಬೋರ್ಡಿಂಗ್ ಲಾಜಿಂಗ್ ಮಾಡಿದೆ ಸರ್. ನಾನು ಅಲ್ಲಿ ಮೂರು ವರ್ಷ ಲೆಂಟ್ ಹ್ಯಾಂಡ್ ಅಂತ ಹೋಗಿದ್ದೆ ನಾನು ಅಲ್ಲಿ ಮೂರು ವರ್ಷ.
ಹ್ಮ್
ಆಮೇಲೆ ತಿರುಗಿ ಅಲ್ಲಿ ನೋಡಿದಾಗ ನನಗೆ ಅದು ಅನುಭವ ಇತ್ತು. ಹೀಗಾಗಿ ಮತ್ತೆ ನಾನು ಸಾಕ್ಷರತಾ ಇದು ಸಾರಿ ಹೇಮರೆಡ್ಡಿ ಮಲ್ಲಮ್ಮ ಅಭಿವೃದ್ಧಿ ಮಹಿಳಾ ಅಭಿವೃದ್ಧಿ ಸಂಸ್ಥೆ ಅಂತ ನಾನು ರಿಜಿಸ್ಟರ್ಡ್ ಬಾಡಿ ಮಾಡಿ ಅದಕ್ಕೆ ಅಧ್ಯಕ್ಷರಾದೆ. ಇಲ್ಲಿ ನಾನು ಅದನ್ನೇ ನೆನಪುಕೊಂಡು ಇಲ್ಲಿ ಎಲ್ಲಾ ಗ್ರಾಮೀಣ ಹೆಣ್ಣು ಮಕ್ಕಳು ವಿದ್ಯೆ ಓದಬೇಕು, ಒಳ್ಳೆ ಸುಶಿಕ್ಷಿತರಾಗಬೇಕು, ಎಲ್ಲಿ ಹೆಣ್ಣು ಕಲಿತದ ಆ ಮನೆ ನಂದಗೋಕುಲ ಆಗುತ್ತೆ ಅನ್ನುವಂಥದ್ದು ನನ್ನ ತಲೆಯಲ್ಲಿರುತ್ತೆ ಸರ್.
ಹ್ಮ್ ಹ್ಮ್
ಹೆಣ್ಣು ಓದಿದ್ರೆ ಅದು ಮೊದಲ ಪಾಠಶಾಲೆ, ಹೆಣ್ಣು ಓದಬೇಕು, ಜನನಿ ಮೊದಲ ಇದು ಅಂತ ಹೇಳ್ತಾರಲ್ಲ ಸರ್, ಗುರು ಅಂತ.
ಹೌದು.
ಅವೆಲ್ಲ ತಲೆಗೆ ಬಂದು ನಾನು ಏನು ಮಾಡಿದೆ, ಇಲ್ಲೊಂದು ಹಾಸ್ಟೆಲ್ ತೆಗಿಬೇಕು. ನಾನು ನಿವೃತ್ತಿ ಆದೆ, ಸುಮ್ಮನೆ ಕೂಡುವಂತ ಇದ್ದಿಲ್ಲ ನನ್ನ ಹತ್ರ, ಏನಾದರೂ ಚಟುವಟಿಕೆಯಲ್ಲಿ ಇರ್ಬೇಕು ಅನ್ನೋದಕ್ಕೆ ನಾನು ಒಂದು ಹಾಸ್ಟೆಲ್ ತೆಗೆದೆ ಸರ್.
ಹಾಂ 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 ಹೆಣ್ಣು ಮಕ್ಕಳಿಗೆ,
ಅದರಲ್ಲಿ ನಾನು ಹೆಣ್ಣು ಮಕ್ಕಳಿಗಾಗಿ ಹಾಸ್ಟೆಲ್ ತೆಗೆದು, ಅದು ಗ್ರಾಮೀಣ ಹೆಣ್ಣು ಮಕ್ಕಳಿಗಾಗಿ, ಆಮೇಲೆ ಅವರಿಗೆ ಲೋ ಇನ್ಕಮ್ ಗ್ರೂಪ್ ಇದ್ದವರಿಗೆ, ಆಮೇಲೆ ಯಾರು ಪೇರೆಂಟ್ಲೆಸ್ ತಂದೆ ತಾಯಿ ಇಲ್ದವ್ರಂಥವ್ರಿಗೆ, ಹ್ಯಾಂಡಿಕ್ಯಾಪ್ಡ್ ಅಂತವ್ರಿಗೆ, ಇವರಿಗೆಲ್ಲ ನಾನು ಹಾಸ್ಟೆಲ್ ವ್ಯವಸ್ಥೆ ಮಾಡಿದ್ವಿ ಸರ್.
ಓಹೋ. ಹ್ಮ್ ಹ್ಮ್ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ?
ಅಲ್ಲಿ ಮೂವತ್ತು ವಿದ್ಯಾರ್ಥಿಗಳಿದ್ರು ಸರ್ ಅವಾಗ.
ಹಾ ಹಾ
ಈಗ ನಾವು ಟೂ ತೌಸಂಡ್ ಸೆವೆಂಟೀನ್ ಸ್ಟಾರ್ಟ್ ಮಾಡಿವಿ. ಈಗ ಲಾಸ್ಟ್ ಇಯರ್ದಿಂದ ನಮಗೆ ಸಿ ಎಸ್ ಸೈಟ್ ಸಿಕ್ತು. ಅಲ್ಲಿ ನಾವು ಹಾಸ್ಟೆಲ್ ಕಟ್ತಾ ಇದ್ದೀವಿ ಸರ್, ಎಲ್ಲರ ಕಡೆ ಡೊನೇಷನ್ ಮಾಡಿಕೊಂಡು ಎಲ್ಲ ತಗೊಂಡು. ಭಾಳ ಇಂಟ್ರೆಸ್ಟ್ ತೋರಿಸಿದ್ದಾರೆ ಅಂದರೆ ಶರಣಬಸಪ್ಪ ದರ್ಶನಾಪುರ ಈಗೇನು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯ ಸಚಿವರಾಗಿದ್ದಾರಲ್ಲ, ಅವರು ಹೆಣ್ಮಕ್ಳದ ಒಂದು ಓದು ಮಾಡು ಮಾಡಲಿ ಅನ್ನುವಂಥದ್ದಕ್ಕೆ ಅವ್ರು ನಮಗೆಲ್ಲ ಒಂದು ಬಹಳಷ್ಟು ನಮಗೆ ಸಹಕಾರ ನೀಡಿದ್ದಾರೆ ಸರ್.
ಸಚಿವರು. ಹೌದು, ಯಾಕಂದ್ರೆ ಮಹಿಳೆಯರಿಗೆ ಶಿಕ್ಷಣ ಹೆಣ್ಣು ಮಕ್ಕಳಿಗೆ ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ.
ಅವ್ರಿಗೆ ಅವ್ರನ್ನ ನಾವು ನೆನೆಸ್ ಹಾಂ ಬೇಕು ಅನ್ನೋಂಥದ್ದನ್ನು ಅವ್ರ ಸಹಕಾರ ಸಹಾಯ ನಾನು ಎಂದೂ ಮರೆಯೋದಿಲ್ಲ. ನಿಮ್ಮ ಈ Doordarshan ಇದರಿಂದ ಅವ್ರಿಗೆ ನಾನು ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ಬೇಕಂತಿದ್ದೀನಿ ಸರ್ ಅವ್ರಿಗೆ.
ವಿಶಾಲಾಕ್ಷಿ ಕರಡಿಯವರು ಕೇವಲ ಶಿಕ್ಷಣದ ಬಗ್ಗೆ ಮಾತ್ರ ಅಲ್ಲ, ಈ ಮಹಿಳಾ ಉದ್ಯಮಿಗಳಿಗೆ ಉತ್ತೇಜನ ಕೊಡಬೇಕು, ಅವರನ್ನು ಉದ್ಯಮಿಗಳನ್ನಾಗಿ ಮಾಡಬೇಕು, ಸ್ವಾವಲಂಬನೆಯ ಬದುಕನ್ನ ಕಂಡುಕೊಳ್ಬೇಕು ಅವರ ಅನ್ನುವ ನೆಲೆಯಲ್ಲಿ ಕೂಡ ಕೆಲಸ ಮಾಡಿದ್ರಲ್ಲ.
ಹೌದು ಹೌದು ಸರ್, ಅದಕ್ಕೂ ಮಾಡಿದೀವಿ ಸರ್. ನಾವೇನ್ ಮಾಡ್ತಾ ಇದೀವಿ, ಈಗ ಒಂದು ಕೆ ಲ್ಯಾಂಪ್ ಅಂತ ಹೇಳಿ ಮಾಡ್ಕೊಂಡಿದ್ದೀವಿ,
ಏನು ಕೆ ಲ್ಯಾಂಪ್ ಅಂದ್ರೆ ಏನು?
ಕರ್ನಾಟಕ ಲೇಡೀಸ್ ಅಸೋಸಿಯೇಷನ್ ಪಾರ್ಕ್ ಅಂತ.
ಓಹೋ, ಅಂತ ಪಾರ್ಕ್ ಕಲಬುರಗಿಯಲ್ಲಿ ಇದೆ
ಕಲಬುರಗಿಯಲ್ಲಿ ನಂದೂರ್ ಕೆಸರಟಿಗೆ ಹತ್ರ ಇದೆ ಸರ್. ಸುಮಾರು ಎರಡು ನೂರು ಜನ ಹೆಣ್ಣು ಮಕ್ಕಳು ಸೈಟ್ ತಗೊಂಡಿದ್ದಾರೆ ಸರ್. ಈಗ ಓನ್ಲಿ ಲೇಡೀಸ್ ಸರ್, ಉದ್ಯಮಿಗಳಾಗಬೇಕು ಅಂತ.
ಅಂದ್ರೆ ಉದ್ಯಮಿಗಳಾಗಬೇಕು. ಓಹೋ,
ಅವ್ರಿಗೆ ಯಾಕೆ ನಾವು ಲೇಡೀಸ್ ಮಾಡಿದ್ರೆ, ಲೇಡೀಸ್ ಮನೇಲಿ ಕೂತು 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 ಏನು ಮಾಡ್ತಾ ಇಲ್ಲ ಸರ್. ಅದು ಅವರು ತಾವು ಸ್ವಾವಲಂಬನೆ ಆಗಬೇಕು, ಯಾರಿಗೂ ಕೈ ಚಾಚಬಾರ್ದು, ಅವರು ಉದ್ಯೋಗ ಮಾಡಬೇಕು, ಮನೇಲಿ ಕುಂತು ಉದ್ಯೋಗ ಮಾಡಲಿ.
ಏನು ಉದ್ದೇಶ ಏನು ಅದರದ್ದು? ಏನು ಯಾವ ರೀತಿಯಲ್ಲಿ ಬೆಳಿಬೇಕು? ಹ್ಮ್
ಆಮೇಲೆ ಇಂಡಸ್ಟ್ರಿ ತೆಗೆದ್ರೆ ಅವ್ರದೇ ಆದಂತ ಇಂಡಸ್ಟ್ರಿ ಇರುತ್ತೆ, ಅದಕ್ಕೆಲ್ಲ ಸಹಕಾರ ಸವಲತ್ತುಗಳು ಬಹಳ ಇದೆ ಸರ್. ಬ್ಯಾಂಕ್ನಿಂದ ಕೂಡ ಕೊಡ್ತಾರೆ ಲೇಡೀಸ್ ಅಂತ.
ಹ್ಮ್
ಅದಕ್ಕೆ ಆ ಒಂದು ವಿಚಾರವನ್ನಿಟ್ಟು ನಾವು ರಾಜ್ಯ ಸರ್ಕಾರದಿಂದ ಅದನ್ನೆಲ್ಲ ನಾವು ತಗೊಂಡು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ ಪ್ಲಾಟ್ಗಳು ಮಾಡಿ ಸರ್. ಈಗ ಒಬ್ಬೊಬ್ಬರೊಬ್ಬರು ಅಲ್ಲೆಲ್ಲ ಕಟ್ಕೊಂಡು ಮಾಡ್ತಾ ಇದ್ದಾರೆ ಕೆಲಸ.
ಅಂದ್ರೆ ಮಹಿಳಾ ಉದ್ಯಮಿಗಳೊಂದು ಪಾರ್ಕ್ ಕಲಬುರಗಿಯಲ್ಲಿದೆ ನಿಮ್ಮೆಲ್ಲರ ಪ್ರಯತ್ನದಿಂದ.
ಕಲಬುರಗಿಯಲ್ಲಿದೆ ಸರ್, ಪ್ರಯತ್ನ ಇದೆ.
ಏನಿದ್ದೀರಿ ನೀವು ಅದರಲ್ಲಿ?
ನಾವು ಡೈರೆಕ್ಟರ್ ಆಗಿದ್ದೀನಿ ಸರ್, ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದೀನಿ ಅದಕ್ಕೆ.
ನಿರ್ದೇಶಕರು. ಈಗ ಅವರನ್ನ ಆ ರೀತಿಯಾಗಿ ಉದ್ಯಮಿಗಳನ್ನಾಗಿ ಮಾಡಿದ ಮೇಲೆ ಅವರು ಪ್ರಾಡಕ್ಟ್ ಅನ್ನ ಉತ್ಪಾದನೆ ಮಾಡ್ತಾರೆ, ಮಾರಾಟ ಜಾಲವನ್ನು ಕೂಡ ವಿಸ್ತರಿಸಬೇಕಲ್ಲ, ಏನ್ ಮಾಡ್ತಾ ಇದ್ದೀರಿ ಅದಕ್ಕೆ?
ಹಾಂ ಸರ್, ಮಾಡ್ತಾರೆ. ಅದನ್ನ ನಾವೇ ಮಾಡಿಸ್ಕೊಡ್ತಾ ಇದ್ವಿ ಸರ್.
ಹಾ ಹಾ
ಅಂದ್ರೆ ಹೋಲ್ಸೇಲ್ನಾಗ ಮಾರಾಟ ಮಾಡಿಸ್ಬಿಡ್ತೀವಿ ಸರ್, ಮಾರ್ಕೆಟಿಂಗ್ ಆಗುತ್ತೆ, ತೊಗೊಂಡು ಹೋಗ್ಬಿಡ್ತಾರೆ ಸರ್ ಅಲ್ಲಿಂದ.
ಹಾ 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 ಹಾ
ಈಗ ಒಂದು ಎರಡು ಕೆ ಜಿ ಕೊಡ್ತಾ ಇಲ್ಲ ಅಲ್ಲಿ. ನಾವು ಪಾರ್ಕ್ನಲ್ಲಿ ಇಂಡಸ್ಟ್ರಿಯಲ್ಲಿ ನಾವು ಮಾಡ್ತಾ ಇದೀವಿ ಅಂದ್ರೆ ಅದು ಹೋಲ್ಸೇಲೇ ಸರ್ ಅದು.
ಹ್ಮ್ ಏನೆಲ್ಲ ಉತ್ಪಾದನೆ ಆಗ್ತಾ ಇದೆ ಈಗ ಸದ್ಯ?
ಈಗಲೆಲ್ಲ ಗೋಧಿ ಹಿಟ್ಟು, ಅರಿಶಿಣ ಪುಡಿ ಅವೆಲ್ಲ ಅನೇಕ ಇವನ್ನೆಲ್ಲ ಅಲ್ಲಿ ಮಾಡ್ಕೊತ ಹೋಗ್ತಾರೆ. ಕೆಲವು ಮಣ್ಣಿನ ಬಟ್ಲ, ದೀಪ ಅಂಥವೆಲ್ಲ ಮಾಡಿದ್ದಾರೆ ಸರ್. ಅವಂತೆಲ್ಲ ಮಾಡ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಅವನ್ನೆಲ್ಲ ಎಲ್ಲ ತಂದಿಡ್ತಾರೆ, ಅವರೆಲ್ಲ ನೋಡಿ ಅದನ್ನ ತಗೊಂಡು ಹೋಗ್ತಾ ಇದ್ದಾರೆ ಸರ್.
ಅಂದ್ರೆ ಮಹಿಳಾ ಸಶಕ್ತೀಕರಣದ ಒಂದು ಭಾಗ ಇದು.
ಒಂದು ಭಾಗ ಸರ್. ಈಗ ಅದನ್ನು ಈಗ ಶುರು ಮಾಡಿದ್ರು ಸರ್, ಮಾಡಿದ್ದಾರೆ ಸರ್ ಕೆ ಲ್ಯಾಂಪ್ನಲ್ಲಿ.
ಹಾ,
ಅದನ್ನು ಮಾಡ್ತಾರೆ
ಇದಕ್ಕೆ ಸರ್ಕಾರ ನಿಮ್ಗೆ ಯಾವ ರೀತಿಯ ಸಹಾಯವನ್ನ ನೀಡ್ತಾ ಇದೆ?
ಸರ್. ನಮ್ಗೆ ಶೆಡ್ ಎಲ್ಲ ಕೊಟ್ಟಿದ್ದಾರೆ ಸರ್ ಇಲ್ಲಿ ಕೊಟ್ಟು ನಮ್ಗೆಲ್ಲೆಲ್ಲ ದೊಡ್ಡ ಎರಡು ಶೆಡ್ ಕೊಟ್ಟಾರೆ.
ಹ್ಮ್
ಅಲ್ಲಿ ಮೀಟಿಂಗ್ ಅದು ಮಾಡ್ತಾರೆ, ಎಲ್ಲ ನಾವು ಕೂಡ್ತೀವಿ, ಮೀಟಿಂಗ್ ಮಾಡ್ಕೋತೀವಿ, ಡೈರೆಕ್ಟರ್ಸ್ ಕೂಡ್ತೀವಿ, ಏನು ಮಾಡಬೇಕು ಏನಿಲ್ಲ. ಅಲ್ಲಿ ಕೆ ಲ್ಯಾಂಪಿ ನಮ್ಮ ನಂದೂರು ಕೆಸರಟ್ಟಿಗೂ ಕೊಟ್ಟಿದ್ದಾರೆ ಸರ್ ಅಲ್ಲಿ ಭೂಮಿ. ಎಲ್ಲರೂ ಹೇಳ್ತಾ ಇದೀವಿ, ನೀವೆಲ್ಲ ಇಂಡಸ್ಟ್ರಿ ಮಾಡ್ರಿ ಹೆಣ್ಮಕ್ಳಿಗೆ ಮಕ್ಕಳಿಗೆ.
ಇದು ಯಾರ ಕನಸಿನ ಕೂಸು ಆಕ್ಚುಲಿ?
ಇದು ಹೇಳ್ಬೇಕು ಅಂದ್ರೆ ನಮ್ಗೆ ಇದು ಸೈಟ್ ಕೊಡಿಸಿದ ಇದ್ದ ಇದ್ರಂದ್ರೆ ದೇಶಪಾಂಡೆ ಅವರಂತ ಒಬ್ಬರು ಸಚಿವರಿದ್ರು, ಅವರಿಂದ ನಮ್ಗೆ ಸೈಟ್ ಸಿಕ್ತು sir, R V Deshpande ಅವರು ಕೈಗಾರಿಕಾ ಸಚಿವರು.
ಹಾ, R V Deshpande ಅವರು ಕೈಗಾರಿಕಾ ಸಚಿವರಾಗಿದ್ದರು.
ನೆಕ್ಸ್ಟ್ ನಮ್ಮಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿದ್ರು ರತ್ನಪ್ರಭಾ ಅಂತ ಹೇಳಿ ಮೇಡಮ್ ಅವರು.
ಹಾ ಹಾ
ಸೊ ಅವರು ಕೂಡ ಇದಕ್ಕೆ ಬಹಳ ಇಂಟ್ರೆಸ್ಟ್ ತೊಗೊಂಡು ನಮಗೆಲ್ಲ ಬಹಳ ಸಹಕಾರ ಮಾಡಿ ಇದಕ್ಕೆಲ್ಲ ವ್ಯವಸ್ಥೆ ಮಾಡಿಕೊಟ್ರು ಸರ್.
ಹಾ
ಆಮೇಲೆ ನಮ್ಮ ಸಿದ್ದರಾಮಯ್ಯ ಅವರು ಇವತ್ತಿನ ಮುಖ್ಯಮಂತ್ರಿಗಳು ಕೂಡ ಅವ್ರದ್ದು ಆಶೀರ್ವಾದ ಇದಕ್ಕಿತ್ತು.
ಶಾಲಿನಿ
ಎಲ್ಲನೂ ಎಲ್ಲರ ಕೈ ಇದು ಮಾಡಿದ್ದಕ್ಕೆ ನಾವೊಂದು ಇವತ್ತು ಕೆ ಲ್ಯಾಂಪ್ ಅನ್ನುವಂಥ ಒಂದು ಮಹಿಳಾ ಸಶಕ್ತೀಕರಣ ಮಾಡೋಕ್ಕೆ ಒಂದು ಅನುಕೂಲ ಆಯಿತು ಸರ್.
ಶಾಲಿನಿಯವರು ಕೂಡ, ಹಾಂ, ಶಾಲಿನಿ ರಜನೀಶ್ ಏನೋ ಮಾಡಿದ್ರಲ್ಲ.
ಶಾಲಿನಿ ರಜನೀಶ್ ಅವರು ನಮಗೆ ಹೆಲ್ಪ್ ಮಾಡಿದ್ರು ಸರ್. ಯಾವುದಕ್ಕೂ ನಮ್ಗೆ ಏನು ಗೌರ್ಮೆಂಟ್ನಲ್ಲಿ ಹೋದ್ರು ಎಲ್ಲಿಯೂ ತಡೆ ಹಿಡಿದಿಲ್ಲ ಸರ್.
ಹ್ಮ್ ಯಾಕಂದ್ರೆ ಅಲ್ಲಿ ಅವರು ಇಲ್ಲಿ ನಮ್ಮ ಸೆಕ್ರೆಟರಿ ಆಗಿದ್ದಾಗ ಬಹಳಷ್ಟು ಮಹಿಳೆಯರಿಗೆ ಉತ್ತೇಜನ ಕೊಡಬೇಕು ಅನ್ನುವ ನೆಲೆಯಲ್ಲಿ ಎಲ್ಲ ಮಹಿಳಾ ಉದ್ಯಮಿಗಳನ್ನ ಸಂಘಟನೆ ಮಾಡುವುದು, ಈ ರೀತಿಯಾಗಿ ಮಹಿಳಾ ಉದ್ಯಮ ರಂಗದಲ್ಲಿ ಬೆಳೆಯುವ ಹಾಗೆ ಮಾಡುವಂತಹ ಕೆಲಸವನ್ನು ಕೂಡ.
ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಎಲ್ಲ ಹೌದು ನೋಡಿದ್ರು ಸರ್ ಇಲ್ಲಿ. ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಹ್ಞೂ ಹೌದು ಹೌದು. ಅವರು ಕೂಡ ನಮ್ಗೆ ಅಲ್ಲಿ ಹೆಲ್ಪ್ ಮಾಡಿದ್ದಾರೆ ಸರ್, ಗೌರ್ಮೆಂಟ್ನಲ್ಲಿ ನಮ್ಗೆ ಹೆಲ್ಪ್ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಹೌದು ಹೌದು. ಈಗ ಮೇಡಮ್, ಈ ರೀತಿಯ ಒಂದು ಕೆಲಸ ಕಾರ್ಯವನ್ನ ತಾವು ಮಾಡ್ತಾ ಇದ್ದೀರಿ.
ಹ್ಞೂ
ಸದ್ಯ ನಿಮ್ಮ ಫೋಕಸ್ ಯಾವುದರ ಮೇಲೆ ಇದೆ? ಯಾವ ರೀತಿಯ ಕೆಲಸ ಕಾರ್ಯಗಳನ್ನ ಸಮಾಜದಲ್ಲಿ ಮಾಡ್ತಾ ಇದ್ದೀರಿ ತಾವು?
ಹೌದು ಸರ್. ನನಗೆ ಗ್ರಾಮದಲ್ಲಿದ್ದಂಥ ಹೆಣ್ಣು ಮಕ್ಕಳನ್ನ, ಮನೆಯಲ್ಲಿದ್ದಂಥ ಹೆಣ್ಣು ಮಕ್ಕಳನ್ನ ಹೊರಗೆ ತಂದು ಅವರಿಗೆ ಉದ್ಯೋಗ ಕೊಡಬೇಕು ಅಂತ, ಸೀಮಿತ ಆಗಬಾರ್ದು, ಸೀಮಿತ ಆಗಬಾರ್ದು ಅಂತ.
ಅಡಿಗೆ ಮನೆಗೆ ಸೀಮಿತ ಆಗಬಾರ್ದು, ಮನೆಗೆ ಸೀಮಿತ ಆಗಬಾರ್ದು. ಹ
ನೀವು ಎಲ್ಲಿ ಹೊರಗೆ ಬಂದು ಕೆಲಸ ಮಾಡೋದು ಬೇಕಿಲ್ಲ ನಿಮಗೆ, ನಿಮಗೆ ಗೃಹೋದ್ಯೋಗ ನಾವು ಕೊಡಿಸ್ತೀವಿ, ನೀವು ತರಬೇತಿ ತಗೊಳ್ಳಿ, ನಾವು ತರಬೇತಿ ಕೊಡ್ತೀವಿ, ನೀವು ಮಾಡಿ ಉದ್ಯೋಗ.
ಹ ಹ
ತರಬೇತಿ ತಗೊಂಡು ಮನೇಲಿ ಮಲಗಬೇಡಿ, ತರಬೇತಿ ತಗೊಳ್ರಿ, ಉದ್ಯೋಗ ಕೊಡ್ತೀವಿ.
ಹ
ಆ ಉದ್ಯೋಗ ಮಾಡೋದು ಏನೋ ಮಾರ್ಕೆಟಿಂಗ್ ಅಂದ್ರೆ ನಾವು ಮಾಡ್ಕೊಡ್ತೀವಿ ಅನ್ನುವಂಥದ್ದು ಒಂದು ಅವ್ರ ವಿಚಾರ ಇಟ್ಟಿವಿ ಸರ್. ಈಗ ಮುಂದೆ ಮಾಡಬೇಕು ಅನ್ನೋಂಥದ್ದು ಅದು ಇದೆ.
ಅಂದ್ರೆ ಮಹಿಳೆಯರಲ್ಲಿ ಒಂದು ಸ್ವಾವಲಂಬನೆ ಬದುಕನ್ನ ಕಟ್ಟಿಕೊಡಬೇಕು, ಮತ್ತೆ ಆತ್ಮವಿಶ್ವಾಸದ ಬದುಕು, ಭರವಸೆಯ ಬದುಕನ್ನ ಮಾಡಬೇಕು ಅನ್ನೋ ನೆಲೆ.
ಬೇಕೇ ಬೇಕು ಸರ್, ಮಾಡಲೇಬೇಕು ಸರ್.
ಮೇಡಮ್, ಈಗ ನಾವು ಸಮಗ್ರ ಕರ್ನಾಟಕವನ್ನು ಗಮನಿಸಿದಾಗ ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಅಭಿವೃದ್ಧಿಯಲ್ಲಿ ಬಹಳ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ನಮ್ಮ ಪರ್ ಕ್ಯಾಪಿಟಲ್ ಇನ್ಕಮ್, ತಲಾ ಆದಾಯ ಕೂಡ ಕಡಿಮೆ ಇದೆ. ಈ ಭಾಗದ ಮಹಿಳೆಯರು, ಕಲ್ಯಾಣ ಕರ್ನಾಟಕ ಭಾಗದ ಮಹಿಳೆಯರನ್ನ ಸಶಕ್ತೀಕರಣಗೊಳಿಸಲು ನಿಮ್ಮ ಸಲಹೆ ಏನು?
ಸರ್ ಅವ್ರು ಇನ್ನೂ ಹೊರಗೆ ಬರ್ತಾ ಇಲ್ಲ.
ಹ್ಮ್
ಆಮೇಲೆ ಒಂದು ಅವರಿಗೆ ಧೈರ್ಯ, ಕೀಳರಿಮೆ ಅಂದ್ರೆ ಧೈರ್ಯ ಇಲ್ಲ, ಹೆಂಗಪ್ಪ ನಾನು ಹೆಂಗ ಹೋಗ್ಬೇಕು, ಏನ್ ಮಾಡ್ಬೇಕು, ಅಲ್ಲಿ ಯಾರು ನಮ್ಮನ್ನ ಇದು ಇದೆ, ಅದು ಬೇಕಾ.
ಕೀಳರಿಮೆ ಕೂಡ ಇದೆ ಅನ್ನೋಂಥ.
ಅವ್ರಿಗೆ ಒಂದು ಆತ್ಮವಿಶ್ವಾಸ, ಆತ್ಮಧೈರ್ಯ ಇತ್ತು ಅಂದ್ರೆ ಮಾತ್ರ ಅವ್ರು ಬರ್ತಾರೆ ಸರ್. ಅದನ್ನ ನಾವು ಕೊಡೋದು ಇಂಪಾರ್ಟೆಂಟ್ ಇದೆ. ತರಬೇತಿಗಿಂತ ಅವರಲ್ಲಿ ಆತ್ಮವಿಶ್ವಾಸ ತುಂಬೋದೇ ಬಹಳ ಇದಾಗಿದೆ.
ಯಾಕಂದ್ರೆ ವಿಶಾಲಾಕ್ಷಿ ಕರಡ್ಡಿಯವರು ಈ ರೀತಿ ಕೆಲಸ ಮಾಡಿದ್ರೆ ಬಾಕಿದ್ದ ಮಹಿಳೆಯರಿಗೆ ಏನಾಗ್ತದೆ? ಅವಕಾಶ ಸಿಕ್ಕರೆ ಮಾಡಬಹುದಲ್ಲ ಅಂತ ಅಲ್ವಾ?
ಅದೇ ಹೌದು, ಖಂಡಿತ ಸರ್. ನಾನು ನಾನೊಬ್ಬಳೇ ಆಗಿರಕ್ ಸಾಧ್ಯ ಇಲ್ಲ, ನಾನು ನನ್ನವ್ರ ಜೊತೆಗೆ ಇರಬೇಕು ಅನ್ನುವಂಥದ್ದೇ ಒಂದು ನನ್ನ ಅಭಿಲಾಷೆ ಸರ್ ನನಗೆ.
ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಈಗ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಬಂದ ಕಾರಣ ಅನೇಕ ಅವಕಾಶಗಳಿವೆ.
ಹಾ ಹಾ ಬೇಕಾ ಹೌದು ಹೌದು ಬೇಕಾದಷ್ಟಿದೆ.
ಅದು ಶಿಕ್ಷಣದಲ್ಲಿ ಅವಕಾಶ ಇದೆ, ಉದ್ಯೋಗವನ್ನು ಹೊಂದಲಿಕ್ಕೆ ಸಾಧ್ಯ ಇದೆ, ಜೊತೆಗೆ ದೊಡ್ಡ ದೊಡ್ಡ ಉದ್ಯೋಗಗಳನ್ನು ಪಡೆದು ಸೇವೆ ಮಾಡುವಂತಹ ಒಂದು ಸೇವಾ ಕ್ಷೇತ್ರದಲ್ಲಿ ಕೂಡ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ, ಆಡಳಿತದಲ್ಲಿ ಕೂಡ.
ಹೌದು ಸರ್, ಅದೇ ಸರ್, ಹೌದು ಅವಕಾಶ ಮಾಡ್ತಾ ಇದೆ. ಹೌದು ಸರ್, ಹೌದು ಸರ್.
ಆ ನೆಲೆಯಲ್ಲಿ ಅವರಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ನಿಮ್ಮ ಕಿವಿ ಮಾತೇನು?
ಸರ್ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಮೊಟ್ಟ ಮೊದಲು ನೀವು ಬಂದು ಎಲ್ಲಿ ಏನು ತರಬೇತಿಯನ್ನು ಕೊಡ್ತಾರೋ, ಎಲ್ಲಿ ಮಹಿಳಾ ಗುಂಪುಗಳಿದೆಯೋ ಅಂತಲ್ಲಿ ಬಂದು ನೀವು ವಿಚಾರ ಮಾಡಿಕೊಂಡು ಕುಂತು ಅದನ್ನ ಏನ್ ಮಾಡ್ಬೇಕು ಏನು ಅಂತದನ್ನ ಅವ್ರ ಕಡೆ ತಿಳ್ಕೊಂಡು ನೀವು ಮುಂದೆ ಬಂದ್ರೆ ನಾವೇ ಆಫೀಸಿದ್ದ ಏನ್ ಕೆಲಸ ಇದ್ರು ನಾನು ಮಾಡಿ ಕೊಡ್ತೀವಿ, ನೀವು ಮಾಡಕ್ ಕಲೀರಿ, ಫಸ್ಟ್ ಸ್ಟೇಜ್ ನೀವು ಮಾಡಕ್ ಕಲೀರಿ ಅನ್ನೋಂಥದ್ದೇ ನನ್ನ ಉದ್ದೇಶ ಇದೆ ಸರ್. ಅವ್ರಿಗೆ ಮಾಡ್ಬೇಕು ಸರ್. ಹೊರಗೆ ಬಂದು ಮಾಡಿದ್ರಂದ್ರೆ ಸೆಕೆಂಡ್ ಸ್ಟೇಜ್ ಏನಾಗುತ್ತೆ, ಅವರೇ ಹೋಗ್ತಾರೆ ಸರ್. ಅವರು ಮೇಡಮ್ ಇವತ್ತು ನಾವು ಹೋಗಿ ಬಂದ್ವಿ ಅನ್ನುವಂಥದ್ದು ಅವರಲ್ಲಿ ಒಂದು ಆತ್ಮವಿಶ್ವಾಸ ಮೂಡ್ತಾ ಇದೆ ಅನ್ನೋಂಥದ್ದೇ ನನ್ನ ವಿಚಾರ ಇದೆ ಸರ್ ಅವ್ರನ್ನ ಮೊದಲು.
ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬಳು ಮಹಿಳೆ ಇರ್ತಾಳೆ ಅಂತ ಕೇಳಿದ್ದೇವೆ.
ನಿಜ
ಆದ್ರೆ ನಿಮ್ಮಂತ ಒಂದು ಸಾಧಕ ವ್ಯಕ್ತಿ ನೀವು, ಈ ಒಬ್ಬ ಮಹಿ ಯಶಸ್ವಿ ಮಹಿಳೆಯ ಹಿಂದೆ ಹೇಗೆ ಈ ಒಂದು ಸಂಸಾರ ಬೆಂಬಲವಾಗಿ ನಿಲ್ತದೆ ಅನ್ನೋದು ಕೂಡ ಬಹಳ ಕುತೂಹಲ
ಸರ್, ಬಹಳ ನ್ಯಾಚುರಲ್ ಇದೆ. ನೀವ್ ಹೇಳಿದ್ರಲ್ಲ ಒಬ್ಬ ಪುರುಷನ ಹಿಂದೆ ಮಹಿಳೆ ಅಂತ, ಹಾಗೆ ಮಹಿಳೆಯಿಂದ ಒಬ್ಬ ಪುರುಷ ಇದ್ದೇ ಇರ್ತಾನೆ ಸರ್.
ಇರ್ತಾರೆ. ಹೌದು.
ಇದ್ದಾಗ ಮಾತ್ರ ಆ ಪುರು ಮಹಿಳೆ ಹೊರಗೆ ಬರಕ್ ಸಾಧ್ಯ ಅಂತ ನಾನು ಹೇಳ್ತಾ ಇದ್ದೇನೆ.
ನಿಮ್ಮ ಮನೆಯವರು ಏನು ಆಗಿದ್ರು?
ಹೀಗಾಗಿ ನಮ್ಮ ಮನೆಯವರು ಡಾಕ್ಟರ್ ವಿಶ್ವನಾಥ್ ಕರಡಿಯವರು ಅಂತ, ಅವರು ಪ್ರಿನ್ಸಿಪಾಲ್ ಆಗಿ ವರ್ಕ್ ಮಾಡಿದ್ರು ಎಚ್ ಕೆ ಸೊಸೈಟಿಯಲ್ಲಿ. ಆಮೇಲೆ syndicate, senate, academic council elected member sir ಹದಿನೈದು ವರ್ಷ. ಕರ್ನಾಟಕ ಸ್ಟೇಟ್ನಲ್ಲಿ ಇನ್ನೂ ಯಾರು ಆಗಿಲ್ಲ, ಗುಲ್ಬರ್ಗ ವಿಷಯದಲ್ಲಿ ಆಗಿದ್ರು ಸರ್.
ಗುಲ್ಬರ್ಗ ವಿಶ್ವವಿದ್ಯಾಲಯ. ಓಹೋ, ಎಷ್ಟು ಮಕ್ಕಳು?
ಬಹಳ ಗುಲ್ಬರ್ಗ ವಿಷಯದಲ್ಲಿ ನನಗೆ ಇಬ್ರು ಮಕ್ಕಳು ಸರ್, ಒಬ್ಬ ಮಗ ಒಬ್ಬ ಮಗಳು. ಸೊ ಮಗ ಅಡಿಷನಲ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾನೆ ಹಾರ್ಟಿಕಲ್ಚರ್ದಲ್ಲಿ. ಆಮೇಲೆ ನನ್ನ ಮಗಳು ಡಾಕ್ಟರ್ ಇದ್ದಾರೆ ಸರ್ ಚಿತ್ರದುರ್ಗದಲ್ಲಿ, ಅವಳು ಕೂಡ ಕವಿ, ಬುಕ್ಸ್ ಬರೆದಿದ್ದಾಳೆ ಸರ್.
ಓಹೋ,
ಇಂಗ್ಲೀಷ್, ಹಿಂದಿ, Kannada ಮೂರರಲ್ಲಿ ಬರೆದಿದ್ದಾಳೆ ಅವಳು.
ಅಮ್ಮನ ಗುಣವನ್ನು ಉಳಿಸಿಕೊಂಡಿದ್ದಾರೆ
ಅದೇ ಹೇಳ್ತಾಳೆ, ಅದೇ ನೂಲಿನಂತೆ ಸೀರೆ ತಾಯಿಯಂತೆ ಮಗಳು ಅನ್ನುವಂಥದ್ದನ್ನ ನಡೆಸ್ಕೊಟ್ಟಾಳೆ ಸರ್ ಆ ಕಹ ಇದಕ್ಕೊಂದು.
ಮಗಳು ಅಂತ. ತುಂಬಾ ಒಳ್ಳೇದು ಡಾಕ್ಟರ್ ವಿಶಾಲಾಕ್ಷಿ ಕರಡಿ ಅವರೇ.
ಹೌದು ಸರ್, ಹಾಂ
ಯಾಕೆಂತ ಹೇಳಿದ್ರೆ ಮಹಿಳೆಯರು ಈ ಭಾಗದಲ್ಲಿ ಮನೆಯಿಂದ ಹೊರಗೆ ಬರುವುದೇ ಕಷ್ಟ.
ಅದೇ ಕಷ್ಟ ಸರ್.
ನಾವು ಹೇಳ್ತೇವೆ, ಹಿಂದಿನ ಒಂದು ನಿಜಾಂಶಾಹಿ ಆಡಳಿತದಲ್ಲಿದ್ದಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ಹೊರಗೆ ಅವಕಾಶನೇ ಇಲ್ಲ ಅಂತ.
ಹೌದು, ಇಲ್ಲ,
ಆದ್ರೆ ಮಹಿಳಾ ಸಾಧಕಿಯರು ಕೂಡ ಇವತ್ತು ನಮ್ಮ ಮುಂದೆ ಬಂದು ಈ ರೀತಿಯ ಪ್ರತಿಷ್ಠಿತ ಪ್ರಶಸ್ತಿಗಳನ್ನು ಪಡೆದು ನಮ್ಮ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ.
ಹಾಂ
ಕಲ್ಯಾಣ ಕರ್ನಾಟಕದಲ್ಲಿ ಡಾಕ್ಟರ್ ವಿಶಾಲಾಕ್ಷಿ ಕರಡಿ ಅಂತ ಆ ಮಹಿಳೆಯರು ಈ ರೀತಿಯ ಸಾಧನೆ ಮಾಡುವುದರಿಂದಲೇ ಇಲ್ಲಿ ಒಂದು ಪ್ರಗತಿಯನ್ನು, ಪರಿವರ್ತನೆಯನ್ನು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಕಿತ್ತೂರ ರಾಣಿ ಚೆನ್ನಮ್ಮ ಆ ಮಹಿಳಾ ಪ್ರಶಸ್ತಿಯನ್ನು ಪಡೆದ ನಿಮಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತಾ, ನಿಮ್ಮ ಈ ಜೀವನಯಾನದ ಮತ್ತು ಈ ಸಾಧನ ಕ್ಷೇತ್ರದ ಬಗ್ಗೆ ನಮ್ಮ ವೀಕ್ಷಕರಿಗೆ ವಿವರವಾದಂಥ ಮಾಹಿತಿಯನ್ನು ಕೊಟ್ಟಿದ್ದೀರಿ.
ಸರ್
ಅದಕ್ಕಾಗಿ ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು. ನಮಸ್ಕಾರ.
ಸರ್ ನಮಸ್ಕಾರ. ಎಲ್ಲ ವೀಕ್ಷಕರು ಕೂಡ ತಾವು ನೋಡ್ತಾ ಇದ್ರಿ, ಆಲಿಸ್ತಾ ಇದ್ರಿ, ತಮ್ಗೆಲ್ಲರಿಗೂ ನನ್ನ ಒಂದು ವಿನಮ್ರವಾದಂತಹ ಧನ್ಯವಾದಗಳನ್ನು ಹೇಳ್ತೀನಿ. ಜೊತೆಗೆ ತಮಗೂ ತಮ್ಮ ಸಹೋದ್ಯೋಗಿಗಳು ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ ಸರ್.
ಆತ್ಮೀಯ ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮ ಜೊತೆ ಭೇಟಿಯಾಗ್ತೇವೆ. ನಮಸ್ಕಾರ.
ನಮಸ್ಕಾರ.
ಬಂದಿದ್ದಾಯ್ತು ಮನೆಗೆ, ಹೋಗೋಣ ಒಳಗಡೆ. ಬೆಲ್ ಮಾಡೋಣ. ಯಾರಿದ್ದೀರಿ ಮನೆಯಲ್ಲಿ? ನಮಸ್ಕಾರ.